ಹಲೋ ಹಲೋ ಹೇಳಿ
ಹಲೋ ಗೊತ್ತಾಯ್ತಾ ಮೇಡಮ್ ಯಾರು ಅಂತ?
ಸರ್. ಯಾರು, ಪ್ರದೀಪ್ ಸರಾ?
ಹೌದು ಮೇಡಮ್,
ಹಾ ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್.
ಹ್ಮ್ ಸರ್ ನೀವು?
ತಾವ್ಯಾರು ಅಂತ ನಂಗೆ ಡೀಟೇಲ್ಸ್ ಗೊತ್ತಾಗ್ಲಿಲ್ಲ ಆಕ್ಚುಲಿ ನನಗೆ.
ಹಾ ಸರ್, ನಾನು ನನ್ನ ಹೆಸರು ಪುಣ್ಯ ಅಂತ.
ಓಕೆ,
ನಾನು ಕಾಂಟ್ರಾಕ್ಟ್ ಅಂದ್ರೆ ಕಾಂಟ್ರಾಕ್ಟರ್ ಟೀಚರ್ ಆಗಿ ಕೇಂದ್ರೀಯ ವಿದ್ಯಾಲಯದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಎಲ್ಲಿ ಮೇಡಮ್, ಯಾವ area?
Bengaluru sir, Bengaluru M G road ಹತ್ರ ಬರುತ್ತೆ, ವಿಕ್ಟೋರಿಯಾ ಲೇಔಟ್ ಹತ್ರ ಸ್ಕೂಲ್.
Okay okay ಹ್ಮ್ ಓಕೆ.
ಹಾ ಸರ್, ಅದೇನೆ ನಾನು
Samagra ಬಗ್ಗೆ ಏನಾದ್ರು ಐಡಿಯಾ ಇದೆಯಾ ನಿಮ್ಗೆ?
ಸರ್ ಐಡಿಯಾ ಅಂದ್ರೆ ನಾನು ನೋಡ್ತಾನೆ ಇದ್ದೆ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಇಂದಾನು.
ವಿಡಿಯೋಸ್ ಏನಾದ್ರು ವಿಡಿಯೋಸ್ಗಳು, ವೆಬ್ಸೈಟ್, ಗೂಗಲ್ ಅದೆಲ್ಲ ನೋಡಿದ್ರೆ ಒಂದು ಐಡಿಯಾ ಬಂದಿರುತ್ತೆ.
ಹಾ ಅದೇ ಸರ್ ನೋಡ್ತಾ ಇದ್ದೆ. ಬಟ್ ನೀವ್ ಹೇಳೋ ಐಡಿಯಾಗಳೆಲ್ಲ ನನ್ಗೂ ಇಷ್ಟ ಆಗ್ತಿತ್ತು.
ಏನ್ ಅನ್ಸುತ್ತೆ ಅದನ್ನ ನೋಡಿದ್ರೆ ನಿಮ್ಗೆ? Samagra ಅಂತ ಕೇಳಿದ್ರೆ ಏನ್ ಅನ್ಸುತ್ತೆ, ತಲೆಗೆ ಏನ್ ಬರುತ್ತೆ ಸಡನ್ ಆಗಿ?
ಅಂದ್ರೆ ಮುಂದೆ ಏನೋ ಒಂದು ದೊಡ್ಡದು ಅಚೀವ್ ಮಾಡೋದಕ್ಕೆ ಇವಾಗ ಒಂದ್ ಸಣ್ಣ ಗ್ರೂಪ್ ಮಾಡಿದೀರಾ ಅಂತ ನನ್ ಮೈಂಡ್ ಅಲ್ಲಿ ಫಸ್ಟ್ ಥಾಟ್ ಬಂತು ನನ್ಗೆ.
ಓಕೆ, Samagra ಅನ್ನೋದು ಅದು ಲಿಮಿಟೇಷನ್ ನಿಮ್ಗೆ ಏನಾದ್ರು ಐಡಿಯಾ ಇದೆಯಾ?
ಆ ಅಂದ್ರೆ ಸರ್ ಇವಾಗ ನೀವ್ ಅದೇ ಬಡವ್ರಿಗಾಗ್ಲಿ ಅಥವಾ ಯಾರ್ಗೆ.
ಇಲ್ಲ ಮೇಡಮ್, ಆಕ್ಚುಲಿ Samagra ಅನ್ನೋದು ನೀವು ಹೇಳ್ದಂಗೆ ಅದು ಬೇರೆ ಪ್ರಪಂಚನೇ ಅದು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ Samagra ಅದನ್ನ ನಾವು ಪ್ರತಿಯೊಂದು ಮನೆಗೂ ಡೈರೆಕ್ಟ್ ಕನೆಕ್ಟಿವಿಟಿ ಕೊಡ್ಬೇಕು ಅನ್ನೋದೇ ನಮ್ ಕಾನ್ಸೆಪ್ಟ್. ಬಟ್ ಇಲ್ಲಿ ಯಾವ್ದೋ ಒಂದು ಗೌರ್ಮೆಂಟ್ ಬಂದ್ರು ಆ ಮಟ್ಟಕ್ಕೆ ಚೇಂಜಸ್ ಮಾಡಕ್ ಆಗಲ್ಲ, ಆ ರೀತಿ ಗೋಲ್ಗಳು ಇಟ್ಕೊಂಡ್ ಮಾಡ್ತಿರೋದು.
ಓಕೆ ಸರ್. ಹಾ
Samagra ಅನ್ನೋದು ಒಂದು ಸಬ್ಜೆಕ್ಟ್ ಅದು.
ಹಾ ಹಾ ಹಾ
ಇಲ್ಲಿ ಲೀಡರ್ಸ್ ಗಳು ಬರಲ್ಲ, ಅಥವಾ ಇಲ್ಲಿ ಪ್ರದೀಪ ಒಬ್ಬನೇ ಇರಲ್ಲ, ಆ ತರದ್ ಯಾವ್ದು ಇರಲ್ಲ.
ಓಕೆ ಸರ್.
ಇವನ್ ನಿಮ್ಗೇನೋ ಗೊತ್ತಿದೆ ಸೊಸೈಟಿಗೆ ಏನಾದ್ರು ಒಂದು ಹೇಳಬೇಕು ಅಂತ ಅನ್ಕೊಳ್ಳಿ, ಏನಾದ್ರು ಒಂದು ಐಡಿಯಾಸ್ ಇದೆ ನಿಮ್ಮಲ್ಲಿ ಸಮಾಜಕ್ಕೋಸ್ಕರ, ಅಲ್ಲೇನೋ ಬದಲಾವಣೆ ಆಗತ್ತೆ ಅಂತಂದ್ರೆ ನೀವು ಬಂದ್ ಸೇರ್ಕೊಳ್ಳಿ ಅಂತಾನೆ ಕರೆಯೋದ್ ನಾವು.
ಹ್ಮ್ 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 ಹ್ಮ್
ನಾವು ಅದಕ್ಕೆ ಏನ್ ಪ್ಲಾನ್ ಮಾಡಿದ್ವಿ, ಕರ್ನಾಟಕದಲ್ಲಿ ಪ್ರತಿಯೊಂದು ಹಳ್ಳಿನೂ ಟಚ್ ಮಾಡ್ಬೇಕು ಅಂತ ಹೇಳಿ ಪ್ರತಿಯೊಂದು ಹಳ್ಳಿಲೂ ಇವತ್ತು ನಾವು ಗ್ರೂಪ್ ವೈಸ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ ಸರ್. ಹ್ಮ್ ಹ್ಮ್
ಇವತ್ತು ಆಲ್ ಓವರ್ ಕರ್ನಾಟಕ ನಾವು ಒಂದು ಒಂಬತ್ತು ಲಕ್ಷ ಜನ ಪ್ಲಾಟ್ಫಾರ್ಮ್ ಇದು. ಸೊ ಇಲ್ಲಿ ಜನಗಳಿಗೆ ಹೆಂಗ್ ಯೂಸ್ ಆಗುತ್ತೆ ಎಲ್ಲಾನು ಹೇಳ್ತಾ ಹೋಗ್ತೀವಿ.
ಓ ಹ್ಮ್
ಅವರು ತಗೋತಾರೋ ಬಿಡ್ತಾರೋ ಅಥವಾ ಚೇಂಜಸ್ ಆಗ್ತಾರೋ ಬಿಡ್ತಾರೋ ನಮಗ್ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಈವನ್ ಇಲ್ಲಿ ಯಾವ್ದೋ ಒಂದು ಇನ್ಸ್ಟಿಟ್ಯೂಷನ್ ಗಳು ಇದ್ದವರೆಗೂ ನಾವು ಅದೇ ಥಿಂಕ್ ಮಾಡಿ, ನೀವು ನೀವು ಟೀಚರ್ಸ್ ಆಗಿದ್ರಿಂದ ಹೇಳ್ತಾ ಇದ್ದೀನಿ ನಾನು, ಎಲ್ಲವನ್ನೂ ಮಾಡ್ಕೊಡ್ತೀವಿ ಹುಡುಗರುಗಳ ಎಜುಕೇಶನ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಟೀಚಿಂಗ್ ಇರ್ಬೋದು, ಜಾಬ್ ಫೇರ್ ಗಳು ಎಲ್ಲಾನು ಮಾಡ್ಕೊಡ್ತೀವಿ.
ಹ್ಮ್
ಎಲ್ಲ ಎಂಡ್ ಆಫ್ the day ಅವರೆಲ್ಲ ಓದಿಸ್ತಾ ಇರೋದು, ಸ್ಟಡಿ ಮಾಡ್ತಾ ಇರೋದು, ಇಷ್ಟೆಲ್ಲಾ ಸರ್ಟಿಫಿಕೇಟ್ ಗಳು ಕೊಟ್ಕೊಂಡು ಕೂತಿರೋದು, ಟ್ರೈನಿಂಗ್ ಗಳೆಲ್ಲ ಮಾಡ್ತಾ ಇರೋದು ಎಂಡ್ ಆಫ್ the day ಕೆಲ್ಸಕ್ಕೋಸ್ಕರನೇ. ಬಟ್ ಎಲ್ಲಾ ಇನ್ಸ್ಟಿಟ್ಯೂಷನ್ ಗಳು ಕೆಲಸ ಕೊಡ್ಸೋ ಪ್ರಯತ್ನಗಳು ಯಾಕೆ ಮಾಡ್ತಿಲ್ಲ ಅಂದ್ರೆ, ನಾನ್ ಹೇಳೋದು ಜಾಬ್ ಫೇರ್ ಗಳು ಮಾಡ್ತಾರೆ, ಮತ್ತೆ ಕಂಪ್ನಿಗಳು ಬರ್ತಾರೆ, ಅದು ಬೇರೆ, ಅದು ಫಾರ್ಮಾಲಿಟೀಸ್ ಅಷ್ಟೇ ಮಾಡ್ತವೆ.
ಹೌದು ಸರ್, ಹೌದು. ಹ್ಮ್ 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 ಹೌದು ಸರ್, ಹೌದು.
ಸೊ ನಾವ್ ಹೇಳೋದೇನು, ಒಂದು ಯಾವ್ದೋ ಒಂದು ಫಾರ್ ಎಕ್ಸಾಂಪಲ್ ಬೆಂಗಳೂರು ತಗೊಂಡ್ರೆ ನಿಮ್ಗೆ ಲಕ್ಷಗಟ್ಲೆ ಕಂಪ್ನಿಗಳಿವೆ ಇಲ್ಲಿ, ಸಾವಿರಗಟ್ಲೆ ಕಂಪ್ನಿಗಳಿದಾವೆ.
ಹ್ಮ್ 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 ಹೌದು ಸರ್, ಹೌದು.
ಹ್ಮ್
ನೀವು ಕಂಪ್ನಿಗಳ ಅಡ್ರೆಸ್ ಕೊಟ್ಟು ಕಳಿಸ್ಬಿಡಿ, ಅಡ್ರೆಸ್ ಡೀಟೇಲ್ಸ್ ಎಲ್ಲಿದೆ ನಿಮ್ ಇನ್ಸ್ಟಿಟ್ಯೂಷನ್ ಗಳಲ್ಲಿ ಎಲ್ಲಿ ಮೇಂಟೈನ್ ಮಾಡ್ತೀರಿ?
ಹ್ಮ್ ಹ್ಮ್ ಮಾಡ
ಯಾವ್ದೋ ಕನ್ಸಲ್ಟೆಂಟ್ ಗಳು ಓದ್ಬಿಟ್ಟು ಪಾಸ್ ಆಗಿ ಹೊರಗಡೆ ಹೋಗ್ತಾರೆ, ಯಾವ್ದೋ ಕನ್ಸಲ್ಟೆಂಟ್ ಗಳು ದುಡ್ಡುಗಳು ಕೊಡ್ಬೇಕು ಅಥವಾ ರೆಫರೆನ್ಸ್ ಗಳಿದ್ರೆ ಹೋಗಿ ಕೆಲಸ ಸೇರ್ಕೋತಾರೆ. ಎಷ್ಟೋ ಜನಕ್ಕೆ ರೆಫರೆನ್ಸ್ ಮಾಡೋದ್ ಬಿಟ್ಬಿಟ್ಟಿದ್ದಾರೆ, ಇವಾಗ ಎಲ್ಲರೂ ಮೊಬೈಲ್ ಅಲ್ಲಿ ಸಿಕ್ಕನ್ ಆಗಿದ್ದಾರೆ.
ಹೌದು.
ಸೊ ಇದನ್ನೊಂದು ಬದಲಾವಣೆಗಳು ಮಾಡಬೇಕು. ಆಮೇಲೆ ಒಂದು ಇನ್ಸ್ಟಿಟ್ಯೂಷನ್ ಗಳು ಯಾವ್ದೋ ಒಂದು ಕಾಲೇಜ್ಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಬರೀ ಅಡ್ಮಿಷನ್ ಟೈಮ್ ಅಲ್ಲಿ ಮಾತ್ರ ಮಾರ್ಕೆಟಿಂಗ್ ಮಾಡ್ತವೆ.
ಹ್ಮ್
ಏನಕ್ ಬೇಕು?
ಹ್ಮ್ ಹ್ಮ್
ಪ್ರತಿದಿನ ನೀವು ಮಾರ್ಕೆಟಿಂಗ್ ಮಾಡ್ಬೋದಲ್ಲ ಕಾಲೇಜ್ಗಳ ಬಗ್ಗೆ. ನಿಮ್ ಎಂಟೇ ಸ್ಟೂಡೆಂಟ್ಸ್ ಗಳು ಯಾರ್ಯಾರು ಇದ್ದಾರೆ, ಒಂದು ಗ್ರೂಪ್ ವೈಸ್ ಸಿಸ್ಟಮ್ ಇವಾಗ ಮಾಡ್ತಿದ್ದಾರೆ, ಗ್ರೂಪ್ ವೈಸ್ ಸಿಸ್ಟಮ್ ಮಾಡ್ತೀರಿ.
ಹೌದು. ಹ್ಮ್ ಹ್ಮ್
ನೀವ್ ಯಾವ್ದೋ ಒಂದು ಹಳ್ಳಿನೋ ಅಥವಾ ಯಾವ್ದೋ ಒಂದು ಸಿಟಿ ಲಿಮಿಟ್ ಆದ್ರೆ ಸುತ್ತಮುತ್ತ ಇರೋ ಒಂದು ಐವತ್ತು ಕಿಲೋಮೀಟರ್ ರೇಡಿಯೇಷನ್ ಗಳ ಕಾಂಟ್ಯಾಕ್ಟ್ ನಂಬರ್ ಬಿಲ್ಡ್ ಮಾಡ್ಬೇಕು ಅವರು.
ಹೌದು ಸರ್, ಹೌದು.
ಪ್ರತಿ ಒಂದು ಮೂವ್ಮೆಂಟ್ ಗಳನ್ನ ಒಂದು ಮೆಸೇಜ್ ಮಾಡ್ತಾ ಹೋದಾಗ ಅದೊಂದು ಅದ್ಭುತ ಆಗ್ಬಿಡುತ್ತೆ. ಸೊ ಯಾವ್ದೋ ಒಂದು ಹಳ್ಳಿಲಿ ಇರ್ತಾನೆ ಒಬ್ಬ ಯುವಕ, ಅವ್ನ್ ಏನು ನಿರುದ್ಯೋಗ ಸಮಸ್ಯೆಲಿ ಇರ್ತಾನೆ, ಅವ್ನ್ ಏನೋ ಗೊತ್ತಿಲ್ಲ ಅನ್ನೋದಾದ್ರೆ ಅವನ್ಗೊಂದು ಇನ್ನೂರಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಡಿ, ಏನು ಬೇಕಾದ್ರೂ ಮಾಡ್ತಾನ ಅವನು.
ಹ್ಮ್ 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 ಹೌದು ಹೌದು.
ಸೊ ನಾವ್ ಅದನ್ನೇ ಹೇಳ್ತೀವಿ, ಇವತ್ತು ಅನ್ಎಂಪ್ಲಾಯ್ಮೆಂಟ್ ಇಷ್ಟೆಲ್ಲ ಬಡ್ಕೋತೀವಲ್ಲ ನಾವು ನಿರುದ್ಯೋಗ ಸಮಸ್ಯೆ ಅಂತ. ಆಕ್ಚುಲಿ ಫ್ಯಾಕ್ಟು ಕೆಲ್ಸಗಳು ಖಾಲಿ ಇಲ್ಲ ಅನ್ನೋದಕ್ಕೆಲ್ಲ ಅನ್ಎಂಪ್ಲಾಯ್ಮೆಂಟ್ ಇರೋದು.
ಹ್ಮ್
ಕೆಲ್ಸಗಳು ಎಲ್ಲಿ ಖಾಲಿ ಇಲ್ಲ ಅನ್ನೋದು ಗೊತ್ತಾಗ್ತಿಲ್ಲ, ಎಲ್ಲಿ ಖಾಲಿ ಇದೆ ಅನ್ನೋದು ಗೊತ್ತಾಗ್ತಿಲ್ಲ ಜನಗಳಿಗೆ.
ಹ್ಮ್
ಇವತ್ತು ಬೆಂಗಳೂರಲ್ಲಿ ನಲ್ವತ್ತರಿಂದ ಐವತ್ತು ಲಕ್ಷ ಜನ ಇಲ್ಲಿ ಬಂದಿದ್ದಾರೆ ಅಂತಂದ್ರೆ ಏನಕ್ಕೆ ಬಂದಿದ್ದಾರೆ, ಏನಕ್ಕೆ ಅವ್ರಗಳಿಗೆ ಕೆಲಸ ಇದೆ, ನಮ್ಗಳಿಗೆ ಯಾಕೆ ಕೆಲ್ಸಗಳಿಲ್ಲ, ನಮ್ಗಳಿಗೆ ಯಾಕೆ ಕೆಲ್ಸಗಳಿಲ್ಲ ನಮ್ಮ ರಾಜ್ಯದ ಹುಡುಗರುಗಳಿಗೆ?
ಹ್ಮ್ ಹೌದು, ಕೆಲ್ಸಕ್ಕೋಸ್ಕರ. ಹ್ಮ್ ಹ್ಮ್
ಸೊ ಇವೆಲ್ಲ ನೋಡ್ತಾ ಹೋದ್ರೆ ಇದಕ್ಕೆ ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂಡು ಗಲಾಟೆ ಮಾಡೋದ್ರ ಅವಶ್ಯಕತೆಗಳಿಲ್ಲ. ಸಿಂಪಲ್ ಸೊಲ್ಯೂಷನ್ ಅಷ್ಟೇ.
ಹ್ಮ್
ನಾವು ಕರ್ನಾಟಕದಲ್ಲಿ ಕನ್ನಡ ಕನ್ನಡ ಅಂತ ಇಷ್ಟೊಂದು ಒದ್ದಾಡ್ ಸಾಯ್ತಿದೀವಿ, ಬಟ್ ಕಲ್ಸೋ ಪ್ರಯತ್ನಗಳು ಯಾರು ಮಾಡ್ತಾನೆ ಇಲ್ಲ.
ಅಯ್ಯೋ ಸರ್, ಇನ್ನೊಂದ್ ಏನ್ ಗೊತ್ತಾ?
ಬಟ್ ನಾವುಗಳು ಹೇಳೋದು ಎಷ್ಟು ರಕ್ಷಣಾ ವೇದಿಕೆಗಳಿದಾವೆ ಇವತ್ತು, ಕನ್ನಡ ಪರ ರಕ್ಷಣಾ ವೇದಿಕೆಗಳು, ಹೋರಾಟಗಾರರು ಏನೇನೋ ಮಾಡ್ತಾರೆ.
ಹೌದು. ಹ್ಮ್
ಇವ್ರ ಯೋಗ್ಯತೆಗಳಿಗೆ ಕನ್ನಡ ಲೆಕ್ಚರ್ಸ್ ಗಳನ್ನ, ಕನ್ನಡ ಟೀಚರ್ಸ್ ಗಳನ್ನ ಅಥವಾ ಕನ್ನಡ ಕಲ್ಸೋರ್ಗಳನ್ನ ಪಿಕ್ ಮಾಡಿ ಒಂದು ವೆಬ್ಸೈಟ್ ಗಳನ್ನ ಮಾಡಿ ನಂಬರ್ಸ್ ಗಳು ಹಾಕ್ಬಿಡ್ರಪ್ಪ, ಆಮೇಲೆ ವಾರ್ನಿಂಗ್ ಮಾಡಿ ತಗೊಳ್ಳಿ, ಇಷ್ಟು ಲಕ್ಷ ಜನ ಕನ್ನಡ ಕಲ್ಸೋರು ಇದಾರೆ, ನೀವು within one years two years ಅಲ್ಲಿ ಕಲಿಬೇಕು.
ಹ್ಮ್ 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 ಹಾ ಹೌದು. ಅದು ಒಂದಲ್ಲ sir, ಇನ್ನೊಂದು ದೊಡ್ಡ ಕರ್ಮಕಾಂಡ ಏನಿದೆ ಅಂದ್ರೆ ಪೊಲಿಟಿಕಲ್ ಫೀಲ್ಡ್ ಅಲ್ಲಿ ಎಷ್ಟು ಕಠಿಣವಾಗಿ ಮಾಡ್ತಿದ್ದಾರೆ ಪೊಲಿಟಿಷಿಯನ್ಸ್ ಅಂದ್ರೆ ನೋಡಿ, ಒಂದು ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಇಲಾಖೆ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಸಂಸ್ಥೆನಲ್ಲಿ ಕನ್ನಡ ಜಾಬ್ಗೆ ಅಂತ ನಾವು ಕನ್ನಡ ಆಪ್ಷನಲ್ ಓದುನು ಅಪ್ಲೈ ಮಾಡಕ್ ಆಗ್ತಿಲ್ಲ. ಯಾಕೆ ಹೇಳಿ? ಎಲ್ಲ ಗಡಿನಾಡು ಕನ್ನಡಿಗರಿಗೆ ಅಂತ ಮೀಸಲು ಕೊಟ್ಬಿಟ್ಟಿದ್ದಾರೆ.
ಡೆಫಿನೆಟ್ಲಿ
ಆ ನನ್ ಮಕ್ಳು ಕನ್ನಡನೇ ಬರಲ್ಲ, ತೆಲುಗು ಮಾತಾಡ್ಕೊಂಡ್ ಸಾಯ್ತಿರ್ತಾರೆ, ಇಲ್ಲ ಅಂದ್ರೆ ಮರಾಠಿ ಮಾತಾಡ್ಕೊಂಡ್ ಸಾಯ್ತಿರ್ತಾರೆ. ಅವರೆಲ್ಲ ಕನ್ನಡ ಅಭಿವೃದ್ಧಿ ಮಂಡಳಿಲಿ ಕೂತ್ಕೊಂಡು ಅಲ್ಲೂನು ಮರಾಠಿ, ಹಿಂದಿ ಇಲ್ವಾ ತೆಲುಗು, ತಮಿಳ್ ಮಾತಾಡ್ಕೊಂಡಿರ್ತಾರೆ.
ಹೌದು, ಏ ಆಗಿರೋದು ಮೇಡಮ್ ಪ್ರಾಬ್ಲಮ್ಗಳು.
ಇಂಥವ್ರಿಗೆ ಮಾತ್ರ ಅದು ರಿಸರ್ವ್ ಅಂತೆ. ನಾನು ಒಂದ್ಸಲ ಕೆ ಪಿ ಎಸ್ ಸಿಗೆ ಹೋಗಿ ಜಗಳನೇ ಆಡ್ ಬಂದೆ.
ಹ್ಮ್
ನಾವುಗಳು ಕನ್ನಡ ಮೇಜರ್ ಓದಿ ಇಷ್ಟು ವರ್ಷ ಎಲ್ಲಾ ಮಾಡಿ ಎಕ್ಸಾಮ್ ಎಲ್ಲ ಬರ್ದು ಒಂದು ಪೋಸ್ಟ್ ತಗೊಳ್ಳೋಣ ಅಂತ ಹೋದ್ರೆ ನಮ್ಗ್ ಜಾಬೇ ಕೊಡಲ್ಲ ಅಂದ್ರೆ ಇನ್ಯಾರೋ ಬೇರೆ ಲ್ಯಾಂಗ್ವೇಜ್ ಮಾತಾಡೋನಿಗೆ ಮೀಸಲಿಟ್ಟವ್ರಲ್ಲ, ನಾವ್ ಇದನ್ ಏನ್ ಮಾಡೋದ್ ಹೇಳಿ?
ಹೌದು ಮೇಡಮ್, ಇದು ಇದೇ ತರ ಸಮಸ್ಯೆಗಳಿಗೆ ನಾವು ಸಿಲುಕು ಒದ್ದಾಡ್ತಿದೀವಿ. ಇಲ್ಲಿ ಸೊಲ್ಯೂಷನ್ ಯಾರಿಗೂ ಬೇಕಾ? ಆಮೇಲೆ end of the day madam, ನಾವೆಲ್ಲ ಮನ್ಸರುಗಳೇ, ಇಲ್ಲಿ ಯಾರಿನ ದೇವ್ರುಗಳಿಲ್ಲ.
ಹ್ಮ್ ಹ್ಮ್
ಅಥವಾ ನನ್ಗಿರೋ ಶಕ್ತಿ ಇನ್ನೊಬ್ಬನಿಗಿದೆ ಅಂತ ನಾವು ಮಾತಾಡಕ್ ಆಗದೇ ಇಲ್ಲ.
ಹ್ಮ್
ಯಾವನಿಗೂ ಇಲ್ಲ, ಯಾವನ್ಗೂ ಇದನ್ನ ಹೇಳ್ತೀವಲ್ಲ, ಚೂಮ್ ಅಂತಾರನೋ ಅಥವಾ ಎರಡೆರಡು ಮೈಂಡು, ಎರಡೆರಡು ಏನು ಮಿದುಳುಗಳು, ಯಾವನ್ಗೂ ಇಲ್ಲ.
ಹ್ಮ್
ಅದು ಎಲ್ಲರಲ್ಲೂ ಶಕ್ತಿ ಇದೆ. ಈ ಎಜುಕೇಶನ್ ಅನ್ನೋದು ಏನಾಗಿದೆ ಗೊತ್ತಾ, ಮಿನಿಮಮ್ ಓದಕ್ಕೆ ತಿಳ್ಕೊಳಕ್ ಅಷ್ಟೇ ಬೇಕಾಗಿರೋದು.
ಹೌದು.
ಇವತ್ತು ಡಿಪ್ಲೊಮಾ ಇಂಜಿನಿಯರ್ ಮಾಡಿರೋರು, ಡಬಲ್ ಡಿಗ್ರಿ ಮಾಡ್ಕೊಂಡಿರೋರು ಬೀದ್ ಬೀದಿಲಿ ಅಲೀತಿದ್ದಾರೆ.
ಹಾ, ಅದು ನಿಜ. ಅಲಿತಿದ್ದಾರೆ, ಹೌದು ಸರ್, ಹೌದು.
ಅಂದ್ರೆ ಅಭಿವೃದ್ಧಿ ಅನ್ನೋದು ಓದದ್ ಮೇಲೆ ಆಗ್ಲಿಲ್ಲ, ಅಂದ್ರೆ ಜಾಸ್ತಿ ಜನ ಎಜುಕೇಟೆಡ್ ಕನ್ವರ್ಟ್ ಆಗ್ತಿದ್ದಾರೆ ಅನ್ನೋದ್ರ ಮೇಲೆ ಆಗ್ಲೇ ಇಲ್ಲ ಅಭಿವೃದ್ಧಿ ಅನ್ನೋದು.
ಹ್ಮ್ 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 ಹ್ಮ್
ಸೊ ಅಂದ್ರೆ ಏನಕ್ಕೆ ಸ್ಟಡೀಸ್, ಏನಕ್ಕೆ ಎಜುಕೇಶನ್ ಗಳು ಏನಕ್ಕೆ ಬೇಕು ಅಂತ ಫೀಲ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ನಾವೇನ್ ಪ್ಲಾನ್ ಮಾಡಿದ್ವಿ, ಇವತ್ತು ಏನೇ ಆದ್ರೂ ವರ್ಲ್ಡ್ ವೈಡ್ ಅಲ್ಲಿ ಎಕ್ಸ್ಪೋಸ್ ಆಗ್ಬೇಕಿದು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಗ್ರಿಕಲ್ಚರ್ ನೋಡಿ ಎಷ್ಟು ವಿಚಿತ್ರ ಇದೆ.
ಹ್ಮ್
ನೀವು ಯಾವ್ದೇ ವೆಹಿಕಲ್ ತಗೊಂಡ್ರು ಅದೇ ವೆಹಿಕಲ್ ಇರೋ ಶೋರೂಮ್ ತಾನೇ ಹೋಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಬ್ರ್ಯಾಂಡ್ ಗಳು ನೋಡ್ತೀವಿ ನಾವು, ಒಂದು ಬಟ್ಟೆ ಶೂ ತಗೊಳ್ಳಿ ಎಲ್ಲದಕ್ಕೂ ಬ್ರ್ಯಾಂಡ್ ಹುಡುಕ್ತಾ ಇದೀವಿ.
ಹಾ,
ಇವತ್ತು ನಾವು ತಿನ್ನೋ ಫುಡ್ಗೆ ಬೆಳೆದಿರೋನ್ ಯಾರು? ರೈತ. ತಿನ್ನೋನ್ ಯಾರು?
ಹೌದು,
ಕನ್ಸ್ಯೂಮರು ಅಥವಾ ಜನಗಳು. ನಾವ್ ಎಂತ ಕಪಿ ನನ್ ಮಕ್ಳು ನಾವುಗಳು ಅಂತಂದ್ರೆ, ಬೆಳೆದಿರೋನೇ ಕಣ್ಣು ಸಿಗ್ತಾನೆ, ಕಣ್ಣು ಕಾಣಿಸ್ತಾವನೆ, ಅವನ ಹತ್ರಕ್ಕೆ ಹೋಗ್ಬಿಟ್ಟು ಅವನಿಗೆ ಕೊಂಡ್ಕೊ ತಿನ್ನೋ ಪ್ರಯತ್ನನೇ ಮಾಡ್ತಿಲ್ಲ.
ಜನಗಳು. ಹ್ಮ್ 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 ಹ್ಮ್
ಅವನ್ ಯಾರೋ ಮಿಡ್ಲಲ್ಲಿ ಬಂದು ಪ್ಯಾಕೆಟ್ ಗಳು ಮಾಡಿ ಅದಕ್ಕೆ ಕೆಮಿಕಲ್ ಹಾಕಿ ಸ್ಟೋರ್ ಮಾಡಿ ಒಂದು ಕಲರ್ಫುಲ್ ಬ್ರ್ಯಾಂಡ್ ಹಾಕಿ ಸೇಲ್ ಮಾಡ್ತಾನಲ್ಲ, ನಾವ್ ಅವನ ಹತ್ರಕ್ಕೆ ಹೋಗ್ತಾ ಇದೀವಿ.
ಹ್ಮ್
ಅಂದ್ರೆ ಇದು ಒಳ್ಳೆ ಪದಾರ್ಥನ ಬೆಳೆದು ಕೊಡೋನ್ ಬಿಟ್ಬಿಟ್ಟು ವಿಷ ಕನ್ವರ್ಟ್ ಮಾಡ್ಕೊಡೋನ್ ತಿಂತಾ ಇದೀವಿ ಅಂದ್ರೆ ನಮ್ಮಂತ ಮೂರ್ಖರು ಯಾರಿದ್ದಾರೆ?
ಹೌದು. ಹಾ, ಮೂರಕ್ಕೆ ಯಾರಿಲ್ಲ, ಹೌದು sir.
End of the day think ಮಾಡಿ, ನಾವೆಲ್ಲರೂ ಇಷ್ಟೆಲ್ಲಾ ಸರ್ಕಸ್ ಮಾಡ್ತಿರೋದು, ಫೈಟ್ ಮಾಡ್ತಿರೋದು ನಿಜ ಜೀವನಗಳಲ್ಲಿ ಏನಕ್ಕೆ?
ಹ್ಮ್ ಹ್ಮ್ ಹೌದು.
ಊಟಕ್ಕೋಸ್ಕರನೇ. ಅದ್ರ ಬಗ್ಗೆ ಗಮನನೇ ಕೊಡ್ತಿಲ್ಲ.
ಹ್ಮ್
ಇವತ್ತು ಒಬ್ಬ ಯಾರ ರೈತ ಇನ್ನೂರಿಂದ ಮುನ್ನೂರು ಫ್ಯಾಮಿಲಿ ಸಿಸ್ಟಮ್ ಅಡ್ಯಾಪ್ಟ್ ಮಾಡ್ಕೊಬಿಟ್ಟ ಅಂತ ಅನ್ಕೊಳ್ಳಿ,
ಹ್ಮ್
ಲಕ್ಷಾಧಿಪತಿ ಆಗುತ್ತಾನ ನಾನು.
ಹೌದು ಸರ್.
ಇನ್ನೂರು ಫ್ಯಾಮಿಲಿಗೆ ಬರೀ ರೈಸ್ ಎಕ್ಸಾಂಪಲ್ ತಗೋಬಿಟ್ರೆ ನಾವು ಹಸಿ ಯೂಸ್ ಮಾಡ್ತೀವಿ ಒನ್ ಒನ್ ಇಯರ್ಗೆ, ರಾಗಿ ಯೂಸ್ ಮಾಡೋದು ಒನ್ ಇಯರ್ಗೆ ಎಷ್ಟು ಯೂಸ್ ಮಾಡೋದು, ಸಾಂಬಾರ್ ಪೌಡರ್ ಒನ್ ಇಯರ್ಗೆ ಎಷ್ಟು ಯೂಸ್ ಮಾಡ್ಬೋದು ನಾವು.
ಹ್ಮ್
ಸೊ ಇನ್ನೂರು ಫ್ಯಾಮಿಲಿಗಳನ್ನ ನಾವು ಅಡಾಪ್ಟ್ ಮಾಡ್ಕೊಂಡ್ಬಿಟ್ರೆ ಇನ್ನೂರು ಫ್ಯಾಮಿಲಿಗಳಿಗೆ ಕೇರ್ ಕೇರ್ ಟೇಕರ್ ಆದ್ರೆ ಅವನು ಏನೆಲ್ಲ ಕೊಡ್ಬೋದು ಸರ್ವಿಸ್ ಅವನು.
ಹ್ಮ್ ಹ್ಮ್
ಇನ್ನೂರು ಫ್ಯಾಮಿಲಿಗಳು ಆರೋಗ್ಯ ಕಾಪಾಡದೆ ಅವನ್ ಅವನ್ದಿದು ಪೊಸಿಷನ್.
ಹೌದು. ಹ್ಮ್ ಹ್ಮ್
ನಾವ್ ತಿಂಗಳಿಗೆ ಐದರಿಂದ ಹತ್ತು ರೂಪಾಯಿ ಖರ್ಚು ಮಾಡ್ತೀವಿ ಒಂದು ಫ್ಯಾಮಿಲಿ ಅಲ್ವಾ, ಫುಡ್ ಐಟಮ್ ಮಾಡಲ್ವಾ ಮಿನಿಮಮ್.
ಹ್ಮ್ ಹೌದು, ಮಾಡೇ ಮಾಡ್ತೀನಿ.
ಇನ್ನೂರು ಫ್ಯಾಮಿಲಿಗೆ ಎಷ್ಟಾಗೋಯ್ತು?
ಅಯ್ಯೋ,
ಹತ್ತು ಲಕ್ಷ ರೂಪಾಯಿ ಆಯ್ತು. ಇನ್ನೂರು ಫ್ಯಾಮಿಲಿಗೆ ಎಷ್ಟಾಗತ್ತೆ
ಇನ್ನೂ ಜಾಸ್ತಿನೇ ಆಗೋಗುತ್ತೆ ಹ್ಮ್
ಅಲ್ವಾ? ಸೊ ಒಂದ್ ಒನ್ ಇಯರ್ಗೆ ಎಷ್ಟಾಯ್ತು?
ಹೌದು.
ನಾವು ಇದನ್ ಯಾವ್ದು ಗಮನ ಕೊಡ್ತಿಲ್ಲ.
ಹ್ಮ್ ಹೌದು.
ಒನ್ ಇಯರ್ಗೆ ಆಲ್ಮೋಸ್ಟ್ ಸಿಯರ್ ಲೆಕ್ಕಲ್ಲಿ ಆಗುತ್ತೆ. ಇವ್ನ್ ರೈತನ ಕೆಲಸ ಏನು, ಅವ್ನ್ ದುಡ್ಡು, ಎಲ್ಲರಿಗೂ ದುಡ್ಡೇ ಬೇಕಾಗಿರೋದು ಇವತ್ತು.
ಹ್ಮ್
ದುಡ್ಡು ಸಿಗುತ್ತೆ ಅಂತಂದಾಗ ಜನಗಳ ಸರ್ವಿಸ್ ಮಾಡಕ್ ಓಡಾಡ್ಬೇಕು ಮೇಡಮ್.
ಹೌದು.
ಜನಗಳ ಸೇವೆ ಅನ್ನತಕ್ಕಂಥದ್ದು ಸೇವೆ ಮಾಡಿ ದುಡ್ಡು ಮಾಡೋದಲ್ಲ, ಸೇವೆ ಕೊಡ್ತಾ ದುಡ್ಡು ಮಾಡ್ಬೇಕು.
ಹ್ಮ್
ಈ ತರದ ಬದಲಾವಣೆಗಳಾಗ್ಬೇಕು. ಬಟ್ ಇಲ್ಲೇನಾಗತ್ತೆ ಗೊತ್ತಾ, ಇದನ್ನ ಒಬ್ಬರೇ ಕೂತ್ಕೊಂಡು ಏನೋ ರಾಜಕೀಯ ಪಾರ್ಟಿಗಳು ಮಾಡ್ಕೊಂಡು ಮೇಡಮ್ ದೇವರಣೆಗೂ ಆಗಲ್ಲ.
ಆಗಲ್ಲ.
ಜನಗಳಿಗೆ, ಸೊಸೈಟಿಗೆ ಈ ತರ ವಿಚಾರಗಳನ್ನ ಹೇಳ್ತಾ ಹೋಗ್ಬೇಕು ಅಷ್ಟೇ. ಅವ್ನು ಅಳವಡಿಸ್ಕೊತಾನೋ ಬಿಡ್ತಾನೋ ಅವನಿಗೆ ಬಿಟ್ಟಿದ್ದು.
ಅಯ್ಯೋ, ಯಾರು ಅಳವಡಿಸ್ಕೊಳ್ಳಲ್ಲ ಸರ್.
ಮೇಡಮ್ ಖಂಡಿತ ಅಳವಡಿಸ್ಕೋತಾರೆ.
ಎಲ್ಲಿದಾರೆ ಇವಾಗ ಕೇಳ್ತಾರೆ ಈ ಕಡೆ ಕೈಲಿ.
ನಿಮ್ಗೆ ಏನಾಗಿದೆ ಗೊತ್ತಾ?
ಅಂದ್ರೆ ಇವಾಗ ನೋಡಿ, ನಿಮ್ಮಂತವ್ರು ನಮ್ಮಂತವ್ರು ನಾವ್ ಕೇಳ್ಕೊಂತೀವಿ, ಮಾಡ್ಕೊಂತೀವಿ, ಏನೋ ಒಂದ್ ಮಾಡ್ಬೇಕಂತ ಹೋಗ್ತೀವಿ. ಬಟ್ ನಮ್ಮನ್ನ ನಮ್ ಮೈಂಡ್ ಸೆಟ್ ನ ಕೆಡ್ಸೋಕೆ ಒಂದಷ್ಟ್ ಜನ ಉಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಇಲ್ಲ, ಸಿ ಏನಾಗುತ್ತೆ ಗೊತ್ತಾ ಪುಣ್ಯ ಮೇಡಮ್, ಇಲ್ಲಿ ನಾವು ಒಂದು ಸಂಸ್ಥೆಯಾಗಿ ಒಂದು ಇನ್ಕಮ್ ಬರುತ್ತೆ ಅನ್ನೋ ವೇನಲ್ಲಿ ಗುಂಪು ಗುಂಪಲ್ಲಿ ಹೋಗಿ ಹೇಳ್ತಾ ಹೋದ್ರೆ ದೇವರಣಗೆ ಇದು ಆಗಲ್ಲ.
ಆಗಲ್ಲ.
ಇದಕ್ಕೆಲ್ಲ ಬೆಸ್ಟ್ ಮೆಡಿಸಿನ್ ಏನ್ ಗೊತ್ತಾ? ಡಿಜಿಟಲ್ ಪ್ಲಾಟ್ಫಾರ್ಮ್. ಒಂದು ಯೂಟ್ಯೂಬ್ ಚಾನಲ್ಸ್ ಗಳಾಗ್ಲಿ, ಫೇಸ್ಬುಕ್ ಗಳಾಗ್ಲಿ, ಇನ್ಸ್ಟಾಗ್ರಾಮ್ ಗಳಾಗ್ಲಿ, ಅಲ್ಲಿ ಒಂದೇ ತರ ಮೈಂಡ್ ಸೆಟ್ ಇರೋ ಜನಗಳನ್ನ ಅಟ್ರಾಕ್ಟ್ ಮಾಡ್ತೀವಿ ನಾವು.
ಹಾ ಹಾ ಹ್ಮ್ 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 ಹ್ಮ್
ಸೊ ತಾಲೂಕಲ್ಲಿ ಒಬ್ಬ ಸಿಕ್ಕಿದ್ರು ಸಾಕು ಇದನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ.
ಹ್ಮ್ ಹ್ಮ್
ಆಮೇಲೆ ಇವೆಲ್ಲ ಲಾಂಗ್ ಟೈಮು ಟೈಮ್ ತಗೊಳಲ್ಲ, ಇಮ್ಮಿಡಿಯೇಟ್ ಕ್ಲಿಕ್ ಆಗ್ಬಿಡ್ತದೆ.
ಹಾ
ಸೊ ಇದು ಮಾಡೋಣ ತುಂಬಾ, ನಾನು ಅದೇ ಹೇಳ್ತಿರ್ತೀನಲ್ಲ, ಒಂಬತ್ತು ಲಕ್ಷ ಪ್ಲಾಟ್ಫಾರ್ಮ್ ಇದು ತುಂಬಾ.
ಹ್ಮ್
ಅದು ಇದು ಯಾವ್ದು ಸೀಮಿತ ಮಾಡಿಲ್ಲ ನಾವು. Samagra ಅಂದ್ರೆ ಅದನ್ನ ನೀವು ನೇಮೇ ತಿಳ್ಕೊಬೇಕು, ಇದು ಲಿಮಿಟ್ ಅಲ್ಲ ಇದು.
ಹೌದೌದು. Samagra ಅಂದ್ರೆ ಎಲ್ಲರೂ ಟೋಟಲ್, ಎಲ್ಲರಿಗೂ ಸೇರಿ.
ಸೊ ನಾವು ಎಲ್ಲವೂ ಇದೆ, ಎಲ್ಲಾರು ಇದಾರೆ ಅಂತ, ಎಲ್ಲಾರು ಇದಾರೆ.
ಹ್ಮ್
ಈ ಮೈನಸ್ನೆಲ್ಲ ಗುರುತಿಸ್ತಾ ಹೋಗೋಣ, ಅದು ಪಾಸಿಟಿವ್ ಕನ್ವರ್ಟ್ ಮಾಡಿ ಜನಗಳಿಗೆ ಹೇಳ್ತಾ ಹೋಗೋಣ ಅಷ್ಟೇ.
ಹೌದು ಸರ್.
ಅವ್ನು ಅಳವಡಿಸ್ಕೊಳ್ಳಿ ಬಿಡ್ಲಿ, ನಮ್ಗೆ ಏನಕ್ ಬೇಕು? ಎಲ್ಲೋ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ವಾ, ಮೊಬೈಲ್ ಅಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ವಾ.
ಹೌದು. ಹ್ಮ್
ಸೊ ಈ ಆ ತರ ಬ್ಯಾಡ್ ವಿಚಾರಗಳಿಗೆ ಬಿಟ್ಟು ಒಳ್ಳೆ ವಿಚಾರಗಳಿಗೆ ಒಂದು ವೇದಿಕೆ ಮಾಡೋಣ ಅಂತ ಅಷ್ಟೇ ಮಾಡಿದ್ದದು Samagra.
ಹಾ ಹಾ.
ನಮ್ದು ಆಲ್ಮೋಸ್ಟ್ ಒಂದು ಎಂಟು ವರ್ಷದ ಪ್ರಯತ್ನಗಳಿವೆಲ್ಲ. ಸೊ ನಾವು ದೊಡ್ಡ ಮಟ್ಟದಲ್ಲಿ ಕಾನ್ಸೆಪ್ಟ್ ಗಳು ಇಟ್ಕೊಂಡು, ಹಾಗೆ ನಾನು ಎಚ್ ಆರ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓ
ಸೊ ಜೊತೆಗೆ ನಮ್ಗೇನಪ್ಪ, ಬೆಂಗಳೂರಲ್ಲಿ ಇರೋದು ನಾನು, ಆಕ್ಚುಲಿ ಗಿರಿನಗರದಲ್ಲಿ ಇರೋದು.
ಓ ಎಲ್ಲಿ ಸರ್? ಓ, ಗಿರಿನಗರನಾ?
ಹೌದು.
ಓಕೆ, ನಾನು ತುಂಬಾ ಸಲ ಬಂದಿದ್ದೆ ಅಲ್ಲಿ.
ಸೊ ನಿಮ್ಗಳದೆಲ್ಲ ನಂಬರ್ಸ್ ಗಳೆಲ್ಲ ತಗೊಂಡು ನೀವ್ ಯಾರು ಅಂತ ನಮಗ್ ಗೊತ್ತಿಲ್ಲ, ನಾವ್ಯಾರು ಅಂತ ನಿಮಗ್ ಗೊತ್ತಿಲ್ಲ.
ಹಾ ಹೌದು.
ಇದೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕಲೆಕ್ಟ್ ಮಾಡೋದು. ಇವನ್ ನಾನು ಅದೇ ಹೇಳ್ತೀನಿ, ಇವತ್ತು ಒಬ್ಬ ಐನೂರು ಕೋಟಿ ಸಾವಿರ ಕೋಟಿಗೆ ಬಾಳಲ್ಲ ಮೇಡಮ್, ನೂರಾರು ಜನ ಕೋಟಿಗೆ ಬಾಳಬೇಕು.
ಹ್ಮ್ ಹ್ಮ್ ಹೌದು.
ನಂದು ಅದೇ ಕಾನ್ಸೆಪ್ಟ್. ಅದಕ್ಕೆ ನಾವೇನ್ ಮುಂದೆ ಗ್ರೂಪ್ ಮಾಡ್ತಾ ಇದೀವಿ. ಈಗ ಗ್ರೂಪ್ ಅಲ್ಲಿ ಯಾರಿಗ ಆಸಕ್ತಿ ಇರ್ತದೋ ಒಂದ್ ತಾಲೂಕ್ ಮನ್ಸ್ ಕೊಟ್ರೆ ಇನ್ನೂರಲ್ಲಿ ಅವ್ನ್ ಕಂಟ್ರೋಲ್ ಮಾಡ್ತಾನೆ.
ಹ್ಮ್
ಇನ್ನೂರು ಗ್ರೂಪ್ ಮಾಡೋದು ದೊಡ್ಡ ಮ್ಯಾಟರ್ ಅಲ್ಲ.
ಹಾ ಹಾ
ಪ್ರತಿ ಒಂದ್ ಹಳ್ಳಿ ವೈಸ್ ಗ್ರೂಪ್ ಮಾಡ್ಬಿಟ್ಟು ಒಂದ್ ತಾಲೂಕ್ ಲೆವೆಲ್ ಅಲ್ಲಿ ಒಬ್ಬ ಕಂಟ್ರೋಲ್ ಇಟ್ಕೊಂಡ್ರೆ, ಒಂದ್ ಹಳ್ಳಿನಲ್ಲಿ ಯಾರೇ ಹಸು ಮಾರ್ಲಿ, ಏನೇ ಒಂದು ಇದು ಪ್ರಾಡಕ್ಟ್ ಮಾರಿದ್ರು ಕೂಡ ಅವ್ನ ಇನ್ನೂರೈವತ್ತರಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋದ ಅಂತ ಅನ್ಕೊಳ್ಳಿ, ಯಾವ ಬ್ರೋಕರ್ಗಳ ಅವಶ್ಯಕತೆಗಳಿರಲ್ಲ.
ಹೌದು. ಹ್ಮ್ ಹಾ ಹ್ಮ್ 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 Correct sir, correct.
So ಈ ತರದೆಲ್ಲ ಇದೆ ಮೇಡಮ್ ಅದ್ರೊಳಗಡೆ.
ಹ್ಮ್
ಹಂಗಾಗಿ ಅದು ಶಾರ್ಟ್ ಟೈಮ್ ಅಲ್ಲಿ ಮುಗ್ಸಕ್ ಆಗಲ್ಲ. ಆಕ್ಚುಲಿ ಯಾವ್ದೋ ಒಂದು ದೊಡ್ಡ ದೊಡ್ಡ ಗೌರ್ಮೆಂಟ್ ಗಳು.
ಇಲ್ಲ, ನಾನು ನೀವು ಕಾನ್ವರ್ಸೇಷನ್ ಮಾಡಿರೋ ಎಷ್ಟೊಂದು ಆಡಿಯೋಗಳನ್ನೆಲ್ಲ ನಾನ್ ಕೇಳಿದೀನಿ.
ಹ್ಮ್ ಹ್ಮ್
ನೀವು ಮಾತಾಡ್ತಿದ್ದೆಲ್ಲ ನಾನು ತುಂಬಾ ಸಲ ಕೇಳಿದೀನಿ.
ಹ್ಮ್
ಅವಾಗ ಅನ್ಕೊಂತಿದ್ದೆ, ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ ಸರ್ ನಾ, ಏನೋ ಸಮಥಿಂಗ್ ಸ್ಪೆಷಲ್ ಇದೆ ಅನ್ಸುತ್ತೆ ಅಂತ ನಾನು ತುಂಬಾ ದಿನದಿಂದನೂ ಯೋಚನೆ ಮಾಡ್ತಾನೆ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ನೋಡೋಣ ಅನ್ಬಿಟ್ಟು ನಿನ್ನೆ ನಾನು ನಿಮಗೆ ಮೆಸೇಜ್ ಮಾಡಿದೆ. ಬಟ್ ಆಮೇಲೆ ನಾನು ನೋಡ್ಲೇ ಇಲ್ಲ, ಮೊಬೈಲು ಟೈಮು ಆಗ್ಲಿಲ್ಲ.
ಹ್ಮ್ ಹ್ಮ್ ಪರವಾಗಿಲ್ಲ ಮೇಡಮ್, ತೊಂದ್ರೆ ಇಲ್ಲ.
ಆ, ಇಲ್ಲ ಇವತ್ ಮಾಡೋಣ ಸರ್ಗೆ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಇವಾಗ ನನಗೆ ಫ್ರೀ ಆಯ್ತು, ಕರೆಕ್ಟ್ ಕ್ಲಾಸ್ ಬಿಟ್ಟು ಬಂದೆ, ನೀವು ಕರೆಕ್ಟ್ ಕಾಲ್ ಮಾಡಿದ್ರಿ ಸರ್. ಇಲ್ಲಾಂದ್ರೆ ನಾನು ಇವಾಗ ಮಾಡಕ್ಕಿದ್ದೆ.
ಹ್ಮ್ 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 ಓಕೆ ಓಕೆ ಇಲ್ಲ ಮೇಡಮ್, ತೊಂದ್ರೆ ಇಲ್ಲ.
ಹ್ಮ್
ನಮ್ಗೆ ಅದೇ ಹೇಳಿದ್ವಲ್ಲ ಮೇಡಮ್, ಈಗ ನಮ್ ನಮ್ ನೋಡಿ, ನಮ್ ಜೊತೆ ಕಮ್ಯುನಿಕೇಟ್ ಮಾಡೋ ವ್ಯಕ್ತಿತ್ವಗಳು ಹೆಂಗಿರುತ್ತೆ ಅಂತಂದ್ರೆ, ಈಗ ನಾವ್ ಅದೇ ಹೇಳ್ತಿರ್ತೀವಿ, ನಮ್ಮ ವ್ಯಕ್ತಿತ್ವಗಳನ್ನ ಅಥವಾ ನಮ್ಮ ಲೈಕ್ ಮಾಡೋರು ಲೈಕ್ ಎ ಮಿರರ್ ಅಂತ.
ಸೊ ನಮ್ ನಮ್ಮಲ್ಲಿರೋ ಕೆಲವೊಂದು ಗುಣಗಳಾದ್ರೂ ಅವರಲ್ಲಿ ಇರ್ತವೆ ಅಂತ. ಈಗ ನಾವು Samagra ಬಗ್ಗೆ ಇಷ್ಟೆಲ್ಲಾ ಹೇಳ್ತೀವಲ್ಲ, ಇಷ್ಟೆಲ್ಲಾ ನಾವ್ ಹೇಳ್ತಾ ಹೋಗ್ತೀವಿ. ನಾನು ಯಾರು ವ್ಯಕ್ತಿಗಳು ಕೂರಿಸ್ಕೊಂಡು ಪಾಠಗಳು ಮಾಡಕ್ ಹೋಗ್ತಿಲ್ಲ, ಅಥವಾ ನೀವು ಇದು ಬದ್ಲಾಗ್ರಪ್ಪ ನೀವು ಅಂತ ಹೇಳಕ್ಕೂ ಹೋಗ್ತಿಲ್ಲ. ನಾನು ಆ ದೊಡ್ಡ ಸಾಹಸಕ್ಕಂತ ಕೈ ಹಾಕಿಲ್ಲ. ನಾವು ಸಮಾಜಕ್ಕೆ ಹೇಳ್ಬಿಡೋಣ, ಒಂದು ಮನಸ್ಥಿತಿ ಇರೋರು ಒಂದ್ ವರ್ಷ ಬೇಡ ಮೇಡಮ್, ಇದು ಐದ್ ಐದ್ ವರ್ಷ ಟೈಮ್ ತಗೊಳ್ಳಿ, ಇಡೀ ಎಂಟೈರ್ ಕರ್ನಾಟಕದಲ್ಲಿ ಒಂದ್ ಐದ್ ಸಾವಿರ ಜನ ಸೇರ್ತೀವ, ಬೇಡ ಒಂದ್ ಹತ್ತು ಸಾವಿರ ಜನ ಕನೆಕ್ಟಿವಿಟಿ ಆಗ್ತೀವ, ಒಂದು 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 ನಂಬರ್ಸ್ ಗಳು ಎಕ್ಸ್ಚೇಂಜ್ ಆಗ್ಬೋದು, ಅಥವಾ ಒಂದು ವಾಟ್ಸ್ಆಪ್ ಗ್ರೂಪ್ ನಮ್ದೇ ಸ್ಪೆಷಲ್ ವಾಟ್ಸ್ಆಪ್ ಗ್ರೂಪ್ ಗಳು ಕ್ರಿಯೇಟ್ ಆಗ್ಬೋದು. ಅವಾಗ ಅವಾಗ ನಾನೊಬ್ಬ ಹೇಳೋದು ಮಾತ್ರ ಅಲ್ಲ, ಐದ್ ಸಾವಿರ ಜನ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ. ಕರೆಕ್ಟಾ? ಬಟ್ ಐದು ಸಾವಿರ ಜನ ಹೇಳೋದು ಆಲ್ರೆಡಿ ಪ್ರತಿಯೊಂದು ವಿಲೇಜ್ ಕಾಂಟ್ಯಾಕ್ಟ್ ಮೇಲೆ ಆಗೋಗಿದೆ ನಾವು. ಇದನ್ನ ದೊಡ್ಡ ಈಗ ನಿಮ್ ನಿಮ್ಗೆ ಗೊತ್ತಿಲ್ಲ, ನಿಮ್ ಗ್ರೂಪ್ ಅಲ್ಲಿ ಎಷ್ಟ್ ಜನ ಇದೀರಿ, ಆ ತರದ ಒಂಬೈನೂರು ಗ್ರೂಪ್ ಇದೆ. ನಾನು ಅದಕ್ಕೆ ಹೇಳೋದು ನಿಮ್ಗೆ ಯಾಕೆ ನಾ ಸ್ಟಾರ್ಟಿಂಗ್ ಕೇಳದೆ ಅಂದ್ರೆ Samagra ಬಗ್ಗೆ ಏನ್ ಗೊತ್ತಿದೆ ಅಂತ. ನೀವು ಕಂಪ್ಲೀಟ್ ಆಗಿ ಅಲ್ಲಿ ಆಡಿಯೋಗಳು ಕಂಪ್ಲೀಟ್ ಆಗಿ ಕೇಳೋದಾಗ ಗೊತ್ತಾಗುತ್ತೆ. ಯೂಟ್ಯೂಬ್ ಚಾನಲ್ ಗಳಲ್ಲಿ ನಾವು ಡಿಸ್ಪ್ಲೇ ಮಾಡಿದೀವಿ, ಎಷ್ಟೆಷ್ಟು ಗ್ರೂಪ್ ಇದೆ ಅನ್ನೋದನ್ನು ವಿಡಿಯೋ ಮಾಡಿದೀನಿ ನಾನು. ಅದೇನಕ್ಕೆ ಮಾಡಿದೀವಿ ಅಂತಾನು ಗ್ರೂಪ್ ಗಳು ಮಾಡಿದೀವಿ. ಇವನ್ ನೀವು ನಂಬಲ್ಲ, ಜನಗಳನ್ನ ಯಾವ್ಯಾವ ವಿಧಾನದಲ್ಲಿ ಹೋಗಿ ರೀಚ್ ಮಾಡ್ಬೇಕು ಅಂತ ಹೇಳಿ ಮ್ಯಾಟ್ರಿಮೋನಿಗಳು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ಬಿಟ್ಟಿದೀವಿ.
ಹಾ ಹಾ ಅದನ್ನ ನಾನು ನೋಡಿ
ಡಿವಿಷನ್ ವೈಸ್ ಮಾಡ್ಬಿಟ್ಟಿದೀನಿ ನಾನು. ಡಿವಿಷನ್ ವೈಸ್ ಮಾಡಿ ಅಲ್ಲಿ ಲಿಂಕ್ ಗಳನ್ನ ಹಾಕ್ಬಿಟ್ಟಿದೀವಿ. ನೋಡಪ್ಪ, ಇಲ್ಲಿ ಯಾರು ಇಲ್ಲಿ ಯಾರು ಬ್ರೋಕರ್ಸ್ ಗಳೇ ಬರಲ್ಲ, ಅಲ್ಲಿ ಗ್ರೂಪ್ ಹೋಗ್ತಾರೆ, ಗ್ರೂಪ್ ಅಲ್ಲಿ ಇನ್ವಾಲ್ವ್ ಆಗ್ತಾರೆ.
ಬರಲ್ಲ.
ಆ ಮ್ಯಾಟ್ರಿಮೋನಿ ಗ್ರೂಪ್ ಅಲ್ಲಿ ಅವರೇ ಪ್ರೊಫೈಲ್ ಗಳು ಹಾಕೊಂತಾರೆ, ಇಷ್ಟ ಆಗಿರೋರು ಅವರೇ ಕಾಲ್ ಮಾಡ್ಕೊಂತಾರೆ, ಅವರೇ ಫಾಲೋ ಅಪ್ ಮಾಡ್ಕೊಂತಾರೆ, ಎಲ್ಲವೂ ಅಲ್ಲೇ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಎಷ್ಟೋ ಜನ ಸಿ ನಾನು ಅದಕ್ಕೆ ಹೇಳಿದೆ ನಿಮ್ಗೆ, Samagra ಅನ್ನೋದು ಒಂದು ಶಿಕ್ಷಣ. ಯಾರೋ ಒಬ್ರು ಐಡಿಯಾ ಕೊಟ್ರೆ ಅದನ್ನು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಿರೋದಷ್ಟೇ ಜೊತೆ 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 ಜೊತೆಗೆ. ಆಮೇಲೆ ಇವನ್ ನಾನು ಅದೇ ಹೇಳಿದೆ, ಏನೋ ಹೇಳಕ್ ಬಂದೆ ಮರ್ತಾಗ್ಬಿಡ್ತು ನಂಗೆ. ಹಾ, ಮ್ಯಾಟ್ರಿಮೋನಿಗಳಲ್ಲೇನೆ ಆ ಸಾರಿ ಇದು ಏನು ಇವಾಗ ನೋಡಿ, ಗಂಡ್ ಮಕ್ಳುಗಳು ಎಷ್ಟೋ ಜನ ಲೋಫರ್ಸ್ ಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಫ್ರಾಡ್ ಮಾಡ್ತಾರೆ. ಈಗ ಎರಡ್ ಮೂರ್ ಮದ್ವೆಗಳಾಗೋದು, ಸೊ ಬೇರೆ ಬೇರೆ ಇದೆಲ್ಲ ಇದಿರತ್ತೆ. ಆ ತರದವ್ರ ಕೆಲವೊಂದು ಬೆಸ್ಟ್ ಸೊಲ್ಯೂಷನ್ ಏನ್ ಮಾಡಿದೀವಿ ಗೊತ್ತಾ, ಫ್ಯೂಚರ್ ಅಲ್ಲಿ ಹೆಂಗ್ ಆಗ್ಬೇಕು ಅನ್ನೋದು ಐಡಿಯಾಸ್ ಗಳಿದೆ ಅಂತಂದ್ರೆ, ಯಾರೊಬ್ಬ ಮದ್ವೆ ಆಗ್ತಿದ್ದಾನೆ, ಮದ್ವೆ ಆದ ಕೂಡ್ಲೆ ಅಥವಾ ಒಪ್ಪಂದಗಳಾದ ಕೂಡ್ಲೆ ಒಂದು ವೆಬ್ಸೈಟ್ ಇರ್ಬೇಕು. ಒಂದು ವೆಬ್ಸೈಟ್ ಅಲ್ಲಿ ಮದ್ವೆ ಆಗ್ತಿದ್ದಂಗೆ ಅವನಿಗೊಂದು ಏನು ಮ್ಯಾರೇಜ್ ಸರ್ಟಿಫಿಕೇಟ್ ಸಿಗುತ್ತೆ, ಅವ್ನ ಆಧಾರ್ ಕಾರ್ಡ್ ಎಲ್ಲಾನು ಮೆನ್ಷನ್ ಮಾಡ್ಬಿಟ್ಟಿರ್ಬೇಕು. ಸೇಮ್ ಅವನ ಆಧಾರ್ ಕಾರ್ಡ್ ಹೊಡೆದ್ರೆ ಕುತ್ಕೊಂಡು ಅವನ ಇತಿಹಾಸ ಓಪನ್ ಆಗ್ಬೇಕು,
ಇತಿಹಾಸ ಓಪನ್ ಆಗುತ್ತೆ. ಕರೆಕ್ಟ್ ಕರೆಕ್ಟ್.
ಅಂದ್ರೆ ಮದ್ವೆ ಬಗ್ಗೆ. ಆ ತರ ಆದಾಗ ಯಾವನು ಈ ತರ ಫ್ರಾಡ್ ಮಾಡಕ್ ಆಗದೇ ಇಲ್ಲ, ಪ್ರತಿಯೊಬ್ಬರು ಮದ್ವೆ ಆಗ್ತಾರೆ ನೋಡಪ್ಪ, ಈ ತರದೊಂದು ಗೌರ್ಮೆಂಟ್ ಅಲ್ಲಿ ಇದೆಯಪ್ಪ, ಒಂದ್ ವೆಬ್ಸೈಟ್ ಇದೆ, ಅದು ಮೊಬೈಲ್ ಅಲ್ಲಿ ನೋಡ್ಕೊಬಹುದು.
ಆಗಲ್ಲ.
ನೀನ್ ಆಧಾರ್ ಕಾರ್ಡ್ ಹೊಡೋದು ಅವ್ನ ಇತಿಹಾಸ ಬರ್ಬೇಕು. ಆಧಾರ್ ಕಾರ್ಡ್ ಇವಾಗ ಎಲ್ಲರಿಗೂ ಸೇಮ್ ಅಲ್ವಾ? ಅದೆಲ್ಲೂ ಎರಡೆರಡು ಮೂರ್ ಮೂರ್ ಇರಕ್ ಸಾಧ್ಯನೇ ಇಲ್ಲ ಅಲ್ವಾ?
ಹೌದು ಹೌದು.
ಈ ತರ ಸಿಸ್ಟಮ್ಸ್ ಅಂದ್ರೆ ಹೆಂಗ್ ಹೆಂಗಾಗುತ್ತೆ ಮೇಡಮ್ ಫ್ರಾಡ್? ಸಾಧ್ಯನೇ ಇಲ್ವೇ? ಫ್ರಾಡ್ ಆಗದೇ ಇಲ್ವೇ? ಆಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವತ್ತುನು ಲಕ್ಷ ಲಕ್ಷ ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾರೆ, ವರ್ಕ್ ಮಾಡ್ತಾರೆ, ಕರೆಕ್ಟಾ? ನಮ್ ಎಂಟೈರ್ ಕರ್ನಾಟಕದಲ್ಲಿ ಇರೋದು ಕೇವಲ ಇಪ್ಪತ್ತೇಳು ಸಾವಿರ ಚಿಲ್ಲರೆ ಹಳ್ಳಿಗಳು ಬರ್ತವೆ.
ಹ್ಮ್
ಇಪ್ಪತ್ತೇಳು ಸಾವಿರ ಹಳ್ಳಿಗಳಿಗೂ ಒಬ್ಬೊಬ್ಬ ಪಿ ಸಿನೋ ಅಥವಾ ಯಾರೋ ಒಬ್ರು ಅಧಿಕಾರಿಗಳನ್ನೋ ಲಿಂಕ್ ಕೊಟ್ಟು ಅವ್ರ ಊರಲ್ಲಿ ಏನೇ ನಡೀಲಿ, ಫ್ರಾಡ್ ಮಾಡೋದಾಗ್ಲಿ, ಕೆಲವೊಂದು ಇಶ್ಯೂಗಳು ನಡೆಯೋದಾಗ್ಲಿ, ಎಲ್ಲಾರ್ಗು ಅವ್ನು ಇಂಟಿಮೇಷನ್ ಮಾಡ್ತಾ ಇರ್ಬೇಕು ಅವ್ರಿಗೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಆ ಗ್ರೂಪ್ ಅಲ್ಲಿ ಅಬ್ಸರ್ವೇಷನ್ ಮಾಡ್ತಿರ್ಬೇಕು. ಯಾರೋ ಒಬ್ಬ ಲೀಡರ್ ಯಾರೋ ಒಬ್ರು ಇರ್ತಾನಲ್ಲ ಅವ್ರ ಊರಲ್ಲಿ ಯುವಕರುಗಳು, ಆ ತರ ನೀವು ಕೊಟ್ಟಾಗ ಯಾವ ಲೆವೆಲ್ ಫಿಲ್ಟರ್ ಮಾಡ್ಬೋದು ಗೊತ್ತಾ ನೀವು ನಾನ್ ಸೆನ್ಸ್ ಗಳೆಲ್ಲಾನು.
ಹ್ಮ್ ಹೌದು. ಹ್ಮ್.
ಪ್ರತಿಯೊಂದು ಹಳ್ಳಿ ಅಬ್ಸರ್ವೇಷನ್ ಇರ್ತಾರೆ. ಇವತ್ತು ಲಕ್ಷ ಲಕ್ಷ ಜನ ಇದಾರೆ.
ಓ ಹೋ.
ಇಪ್ಪತ್ತೇಳು ಸಾವಿರ ಹಳ್ಳಿಗೆ ಒಂದ್ ಇಬ್ಬಿಬ್ರನ್ನ ಮೂರ್ ಮೂರ್ ಜನ ಒಂದು ಕೊಟ್ಬಿಡಿ ಇನ್ಚಾರ್ಜ್ ನ.
ಹ್ಮ್.
ಇನ್ಚಾರ್ಜ್ ನ ಏನು ಓಡಾಡ್ಬೇಕು ಅಂತ ಏನಿಲ್ಲ, ಅವ್ರು ನಾವ್ ಹೇಳ್ತಿರೋದು ಅಬ್ಸರ್ವೇಷನ್ ಅಲ್ಲಿ ಜಸ್ಟ್ ಅಬ್ಸರ್ವೇಷನ್, ಈ ಹಳ್ಳಿಲಿ ಏನ್ ನಡೀತಿದೆ, ಇವತ್ ಬೆಳಿಗ್ಗೆ ಏನ್ ಅಪ್ಡೇಟ್ ಬಂತು,
ಹಾ ಹಾ ಅಬ್ಸರ್ವೇಷನ್. ಹ್ಮ್. ಸರ್ ಮೊನ್ನೆನೂ ನಾವುನು ಅಯ್ಯೋ ಸರ್, ತುಂಬಾ ಅಂದ್ರೆ ತುಂಬಾ ಫ್ರಾಡ್ಗಳು.
ಎಂತೆಂತ ಫ್ರಾಡ್ ಗಳನ್ನ ಮಾಡ್ಬೋದು ಗೊತ್ತಾ ನಾವುಗಳು. ನಾವು ತಲೆಯಿಂದ ಕೆಲಸಗಳು ಮಾಡ್ಬೇಕು ಮೇಡಮ್ ಯಾವತ್ತೂ.
ಹ್ಮ್.
ಅನ್ಎಜುಕೇಟೆಡ್ ರೀತಿ ವರ್ತಿಸ್ಕೊಂಡು ನಾವು ಹೋಗ್ತಿದ್ರೆ ಸೀರಿಯಸ್ ಆಗಿ ಇಲ್ಲಿ ಯಾವನು ಉದ್ಧಾರ ಆಗಲ್ಲ.
ಈಗ ಮಾಡಿರೋ ಒಂದು ರೂಲ್ಸ್ ನೆಟ್ಟಗಿಲ್ಲ ಸರ್, ರೂಲ್ಗಳು.
ಆಮೇಲೆ ಇಲ್ಲ, ಆಮೇಲೆ ನೋಡಿ ಇವಾಗ ಟ್ರಾಫಿಕ್ ರೂಲ್ಸ್ ಗಳು ಇಷ್ಟೆಲ್ಲ ಮಾತಾಡ್ತೀವಲ್ವಾ, ಒಬ್ಬ ಪೊಲೀಸ್ ಫೈನ್ ಹೆಂಗ್ ಹಾಕ್ತಾನೆ ಮೇಡಮ್?
ಹ್ಮ್
ಒಂದು ಕ್ಯಾಪ್ಚರ್ ಮಾಡಿ ಹಾಕ್ತಾನೆ, ಒಂದು ಫೋಟೋ ಹೊಡಿತಾನೆ, ಅಪ್ಲೋಡ್ ಮಾಡಿದ್ರೆ ನಮ್ಗೆ ಫೈನ್ ಬರುತ್ತೆ, ಕರೆಕ್ಟಾ?
ಹ್ಮ್. ಹೌದು.
ಅದನ್ನ ಮಾಡಕ್ ಪೊಲೀಸೇ ಯಾಕೆ ಬೇಕು?
ಹ್ಮ್
ಸಾರ್ವಜನಿಕರ ಕೈ ಕೊಟ್ಬಿಡಿ ಕೆಲವೊಂದು ಕಾನೂನುಗಳನ್ನ. ಅಂದ್ರೆ ಫೈಟ್ ಮಾಡಕ್ಕಲ್ಲ ನಾವ್ ಹೇಳ್ತಿರೋದು.
ಹ್ಮ್. ಹ್ಮ್ ನಿಮ್ದು ನಿನ್ನೆ ಅದು ಕಾನ್ಸೆಪ್ಟ್ ಬಂದಿತ್ತಲ್ವಾ?
ಹಾ, ಫೈಟ್ ಮಾಡಕ್ಕಲ್ಲ ನಾನು ಹೇಳ್ತಿರೋದು. ಯಾವನೊಬ್ಬ ನೋ ಪಾರ್ಕಿಂಗ್ ಹಾಕಿದಾನ ಅಥವಾ ವೀಲಿಂಗ್ ಮಾಡ್ತಿದಾರ, ಜಸ್ಟ್ ಫೋಟೋ ತೆಗೆದು ಒಂದು ವೆಬ್ಸೈಟ್ ಅಪ್ಲೋಡ್ ಮಾಡ್ರ ಆಪ್ಷನ್ ಕೊಟ್ಬಿಡಿ,
ಹ್ಮ್. ವೆಬ್ಸೈಟ್ಗೆ ಕರೆಕ್ಟ್ ಕರೆಕ್ಟ್. ಹ್ಮ್.
ಎಷ್ಟು ಅದ್ಭುತ ಆಗ್ಬಿಡುತ್ತಲ್ವಾ?
ನಾನು ಅದ್ ನೋಡ್ದೆ ನಿನ್ನೆ ನಿಮ್ಮ ಇದ್ರಲ್ಲಿ Samagraದಲ್ಲಿ ಇತ್ತದು.
ಹಾ, ಅದು ಎಷ್ಟ್ ನಮ್ಗ ಅನ್ಸುತ್ತೆ ಎಷ್ಟು ಅದ್ಭುತ ಗುರು ಇವ ಐಡಿಯಾ ಅಂತ ನನಗೆ ಅನ್ಸುತ್ತೆ.
ಹ್ಮ್. ಏ ಇದು ಒಂದು ನಿಜ ಅದ್ಭುತಾನೆ, ಅದ್ಭುತಾನೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಎಷ್ಟು ಸಿಸ್ಟಮ್ಯಾಟಿಕ್ ಆಗತ್ತೆ ಗೊತ್ತಾ ಅಲ್ಲಿ ಯಾರು ಅಂದ್ರೆ. ಆಮೇಲೆ ಇನ್ನೊಂದ್ ಏನಾಗಿದೆ ಗೊತ್ತಾ, ದಡ್ರಗಳು, ಅರ್ಧಂಬರ್ಧ ತಿಳ್ಕೊಂಡಿರೋರು, ಆಮೇಲೆ ಈ ತರ ಟೈಮ್ ಪಾಸ್ ಇರೋ ಜನಗಳು, ಅಥವಾ ಈ bad things mind mind set ಇರೋ ಜನಗಳೇ ಸಿಕ್ಕಾಪಟ್ಟೆ ಆಟ ಆಡೋದು ಸೊಸೈಟಿನಲ್ಲಿ.
ಹ್ಮ್. ಆಟ ಆಡೋದು. ಹಾ.
ತಿಳ್ಕೊಂಡಿರೋರು, ಆಮೇಲೆ ಬುದ್ಧಿವಂತರುಗಳು, ಆಮೇಲೆ ಸೌಮ್ಯ ಸ್ವಭಾವದಲ್ಲಿ ಏನ್ ಮಾಡ್ತಿದೀವಿ ಗೊತ್ತಾ, ನಮ್ಗೆ ಏನಕ್ ಬೇಕು ಗುರು
ನಮ್ಗೆ ಏನಕ್ ಬೇಕು, ಬಿಟ್ಬಿಟ್ಟು ಹೋಗ್ತಾ ಇದೀವಿ ನಾವಷ್ಟೇ.
ಅಂದ್ರೆ ಕೆಟ್ಟದ್ದನ್ನ ಮುಂದೆ ತಂದ್ಬಿಟ್ಟಿದೀವಿ ನಾವು, ಏನಾರು ಮಾಡ್ಕೊಂಡು ಹೋಗಿ ಹಾಳು ಬಿದ್ದೋಗಿ ಅಂತ.
ಹ್ಮ್.
ಅವರು ಅವ್ರ ಹಾಳಾದ್ರೂ ಪರವಾಗಿಲ್ಲ, ಸಮಾಜವನ್ನ ಹಾಳು ಮಾಡ್ತಿದ್ದಾರೆ.
ಹಾ, ಹಾಳ್ ಮಾಡ್ತಿದ್ದಾರೆ ಹೌದು.
ನಾವುಗಳೆಲ್ಲಾ ಗೊತ್ತಿರೋರು ನಮ್ಗೇನಕ್ ಬೇಕು ಅಂದ್ಬಿಟ್ಟು ನಮ್ ಕುಟುಂಬಗಳು ನೋಡ್ಕೊಂಡು ನಮ್ನ ಪಡಗಿ ಇದ್ಬಿಟ್ಟಿದೀವಿ. But end of the day ಸುತ್ತಿ ಬಳಸಿ ಎಫೆಕ್ಟ್ ಆಗ್ತಿರೋದೇ ನಮ್ಮಂತ ಫ್ಯಾಮಿಲಿಗಳಿಗೆ.
ನಮ್ಮಂತವ್ರಿಗೆ. ಹೌದು ಹೌದು.
ಯಾಕಂದ್ರೆ ಅವನ್ ಮನೆ ಅವ್ನ್ ಹಾಳು ಮಾಡ್ಕೊಂಡ್ರು ಪರವಾಗಿಲ್ಲ, ಈ ಕಪ್ಪಿ ನನ್ ಮಕ್ಳು ಬ್ಯಾಡ್ ಮೈಂಡ್ ಸೆಟ್ ಇರೋರೆಲ್ಲ ಸೊಸೈಟಿನ ಹಾಳು ಮಾಡ್ತಿದ್ದಾರೆ.
ಹಾ, ಹಾಳ್ ಮಾಡ್ತಿದ್ದಾರೆ ಹೌದು.
ನಾವು ಯಾವನೋ ಒಬ್ಬ ಬರ್ತಾನೆ, ಅವನ್ ಕಂಟ್ರೋಲ್ ತಗೋತಾನೆ, ಸರ್ಕಾರ ಕಂಟ್ರೋಲ್ ಮಾಡುತ್ತೆ ಅಂತಂದ್ರೆ, ನೀವ್ ಎಂಟೈರ್ ಸರ್ಕಾರನ ಒಂದ್ ಕಡೆ ಇಟ್ಟು ಎಂಟೈರ್ ಸಮಾಜನ ಸೊಸೈಟಿನ ಒಂದ್ ಕಡೆ ಇಟ್ಟರೆ ಎಷ್ಟ್ ಪರ್ಸೆಂಟ್ ಆಫ್ ಜನ ಇದಾರೆ ಕಂಟ್ರೋಲ್ ಮಾಡೋರು?
ಆಗದೇ ಇಲ್ಲ. ಅಯ್ಯೋ ಹ್ಮ್
ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಎಲ್ಲವನ್ನು ಅವರೇ ಮಾಡ್ತಾರೆ ಅಂತ? ಸಾಧ್ಯನೇ ಇಲ್ಲ ಇದೆಲ್ಲ. ಸೊ ನಾವದೇ ಹೇಳ್ತೀವಲ್ಲ, ಇದೆಲ್ಲ ಮೇಡಮ್ ಸರ್ಕಾರದ ಗಮನಕ್ಕೆ ಬಂದು ಅಥವಾ ಯಾರೋ ವ್ಯಕ್ತಿಗಳಿಗೆ ಬಂದು ಅವ್ರಿಗೆಲ್ಲ ಇನ್ನು ಚಿಟ್ಕಿ ಹೊಡೆಯೋಷ್ಟೆಲ್ಲ ಆಗ್ಬಿಡುತ್ತೆ ಎಲ್ಲ.
ಹ್ಮ್
ದೊಡ್ಡ ಏನ್ ಇವೆಲ್ಲ ಲಾಂಗ್ ಟೈಮ್ ತಗೋಬೇಕು ಅಂತ ಏನಿಲ್ಲ. ನಾನ್ ಅದೇ ಹೇಳಿದ್ನಲ್ಲ ಇವಾಗ ನಿಮ್ಗೆ ಟ್ರಾಫಿಕ್ ಫಾರ್ ಎಕ್ಸಾಂಪಲ್ ಕೊಟ್ನಲ್ಲ, ಸ್ಮಾರ್ಟ್ ವರ್ಕ್ ಅಷ್ಟೇ, ಸ್ಮಾರ್ಟ್ ವರ್ಕ್ ಅಷ್ಟೇನೆ.
ಹ್ಮ್ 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 ಸ್ಮಾರ್ಟ್ ಸ್ಮಾರ್ಟ್ ಆಗೇ ಮಾಡ್ಬೋದು ಎಲ್ಲಾನು ವರ್ಕ್. ಹ್ಮ್
ನಾನು ಅದನ್ನ ಹೇಳ್ತೀನಿ, ಇವತ್ತು ಪ್ರತಿಯೊಬ್ರು ಮೊಬೈಲ್ ಒಳಗಡೆ ಮುಳುಗೋಗಿದ್ದಾರೆ. ಮೊಬೈಲ್ ಕೆಟ್ಟದಿದೆ, ಒಳ್ಳೇದು ಇದೆ.
ಹ್ಮ್ ತಗೊಳ್ಳೋದ್ರ ಮೇಲೆ ಡಿಪೆಂಡ್.
ಒಳ್ಳೆ ಕೆಲ್ಸ ಒಳ್ಳೆ ಕೆಲ್ಸಗಳು ಮಾಡ್ತಾನೆ ಇಲ್ಲ ನಾವ್ ಅದ್ರೊಳಗೆ ಅಂತ.
ಹ್ಮ್ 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 ಹ್ಮ್
ಇವತ್ತು ಒಂದ್ ಥಿಂಕ್ ಮಾಡಿ ನೋಡಿ, ನಾವೆಲ್ಲ ಸ್ಟಡಿ ಮಾಡ್ಬೇಕಾದ್ರೆ ನಮ್ ಟೀಚರ್ಸ್ ಎಷ್ಟೆಲ್ಲ ಹೊಡಿತಿದ್ರು.
ಹ್ಮ್
ಇವತ್ತು ಹೊಡೆದ್ರೆ ಕ್ರೈಮ್ ಅಂತೆ, ಹೊಡೆದ್ರೆ ಕಂಪ್ಲೇಂಟ್ ಅಂತೆ.
ಅಯ್ಯೋ ಹೊಡಿಯಲ್ಲ. ಆ ಮಕ್ಳುಗಳು ಎಂತ ಮೈಂಡ್ ಸೆಟ್ ಅಲ್ಲಿ ಇದಾರೆ ಅಂದ್ರೆ ಥು, ನಮ್ಗೆ ಅನ್ಸುತ್ತೆ ಮುಂದೆ ಸಮಾಜ ಎಷ್ಟು ಕೆಟ್ಟು ಕುಲಗೆಟ್ಟು ಹೋಗುತ್ತಪ್ಪ.
ಸಿ ಮೇಡಮ್, ಈ ಸಮಾಜ ಹಾಳಾಗ್ತಿರೋದು ಅದೇ ಕಾರಣ. ಒಂದ್ ಕಡೆ ಅಪ್ಪ ಅಮ್ಮದಿರಂತೂ ಹೊಡೆಯಲ್ಲ ಮಕ್ಳುಗಳಿಗೆ, ಓಕೆನಾ?
ಹೌದು.
ಒಂದ್ ಕಡೆ ಗುರುಗಳು ಹೊಡೆಯಲ್ಲ, ಒಂದ್ ಕಡೆ ಆಯ್ತ್ರಪ್ಪ ನೀವ್ ಇಬ್ರು ಹೇಳ್ ಬುದ್ಧಿ ಕಲ್ಸೋದ್ ಬೇಡಪ್ಪ ಮಕ್ಳುಗಳಿಗೆ, ಸಮಾಜ ಒಳ್ಳೆ ಬುದ್ಧಿ ಕಲ್ಸುತ್ತೆ ಅಂದ್ರೆ ಸಮಾಜದಲ್ಲಿ ಸಿಗೋದೆಲ್ಲ ಕೆಟ್ಟದ್ದೇ.
ಹ್ಮ್ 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 ಹ್ಮ್
ಇವತ್ ನೀವು ಮೊಬೈಲ್ ಓಪನ್ ಮಾಡಿದ್ರೆ ಒಳ್ಳೇದಕ್ಕಿಂತ ಕೆಟ್ಟದ್ದು ನೋಡಿ, ಒಳ್ಳೇದನ್ನ ಹುಡುಕ್ಬೇಕು ಮೊಬೈಲ್ಗಳಲ್ಲಿ ನಾವುಗಳು.
ಹ್ಮ್
ಕೆಟ್ಟದ್ದು ಅದೇ ಅದೇ ಬರ್ತಾ ಇರತ್ತೆ, ಅದೇ ಬರ್ತಾ ಇರತ್ತೆ.
ಹ್ಮ್ ಅದಾಗೆ ಬರುತ್ತೆ. ಹೌದು.
ಅಂದ್ರೆ ನೋಡಿ, ಈ ಮೇಡಮ್ ಸೀರಿಯಸ್ ಆಗಿ ಇವೆಲ್ಲ ನಾನು ಅದೇ ಹೇಳಿದ್ನಲ್ಲ, ಎಂಟು ವರ್ಷದ ಪ್ರಾಜೆಕ್ಟ್ ಅಂತ ಯಾಕೆ ಹೇಳಿದ್ರಿ ಅಂತಂದ್ರೆ ದೊಡ್ಡ ರಿಸರ್ಚ್ ನಡೆದಿದೆ ನಮ್ಮ ಸಮಗ್ರದಲ್ಲಿ.
ಯಾರು
ಈ ಸರ್ಕಾರದ ಕಳ್ಳ ನಡೆಸೋ ಕಳ್ಳನ ಮಕ್ಳಿಗಾಗ್ಲಿ, ರಾಜಕೀಯದಲ್ಲಿರೋ ಲೋಫರ್ಸ್ ಗಳಿಗಾಗ್ಲಿ, ನಾವ್ ಹೇಳೋದು ಅವ್ರಗಳ ಬುಡನೇ ಗಟ್ಟಿ ಮಾಡ್ಕೊಳಕ್ ಅವ್ರಗಳ ಕೈಲಿ ಆಗ್ತಿಲ್ಲ.
ಹ್ಮ್ ಹ್ಮ್
ಅದ್ರಲ್ಲೇ ಅವ್ರು ಜಾಸ್ತಿ ಕಾನ್ಸಂಟ್ರೇಷನ್, ಜನಗಳನ್ನ ಉದ್ಧಾರ ಮಾಡೋದ್ರಲ್ಲಿ ಇಲ್ಲ ಅವ್ರಗಳಿಗೆ.
ಹ್ಮ್ ಇಲ್ಲ, ಅಯ್ಯೋ.
ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಹ್ಮ್
ಓಲಿ ನಾವೆಲ್ಲ ಕೇಳೋದನ್ನೆಲ್ಲ ಕೊಡಕ್ ಅವ್ರೇನೋ ದೇವ್ರುಗಳ ತಥಾಸ್ತು ಅಂತಾರ?
ಹ್ಮ್ ಹ್ಮ್ ಹ್ಮ್
ಯಾಕೆಲ್ಲ ಬರೀ ಸ್ಟ್ರೈಕು, ಆಮೇಲೆ ಏನು ಹೋರಾಟಗಳು ಇದ್ರಲ್ಲೇ ಯಾಕಿದ್ದಾರೆ?
ಹ್ಮ್
ನಂಗದ್ ಅರ್ಥನೇ ಆಗಲ್ಲ.
ಸುಮ್ನೆ ಅವೆಲ್ಲ ಜನಗಳನ್ನ ಟರ್ನ್ ಮಾಡಕ್ಕೆ ಬೇರೆ ಕಡೆ.
ವೇಸ್ಟ್ ಮೇಡಮ್. ನೋಡಿ, ಊರ್ಗೊಂದೊಂದ್ ರೈತರ ಸಂಘ ಅವೆ, ಇವ್ರ ಯೋಗ್ಯತೆಗಳಿಗೆ ಒಂದೇ ಒಂದು ಫುಡ್ ಐಟಮ್ಗಳಿಲ್ಲ ಬ್ರ್ಯಾಂಡ್.
ಹಾ
ರೈತರ ಸಂಘಗಳ ಹೆಸರಲ್ಲಿ ಒಂದೇ ಒಂದು ಫುಡ್ ಐಟಮ್ ಬ್ರ್ಯಾಂಡ್ ಇಲ್ಲ. ಇನ್ನೇನಕ್ಕೆ ಸಂಘಟನೆ, ಇನ್ನೇನಕ್ಕೆ ರೈತರ ಸಂಘ?
ಹ್ಮ್ ಹೌದು.
ಅಲ್ಲೇ ಗೊತ್ತಾಗಲ್ವಾ ಫ್ಯಾಕ್ಟ್ರು, ವೇಸ್ಟ್ ನನ್ ಮಕ್ಳು ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕನ್ನಡ ರಕ್ಷಣಾ ವೇದಿಕೆ, ಕನ್ನಡ ಪರ ಹೋರಾಟಗಾರರು ತುಂಬಾ ಸಾವಿರಾರು ಗಟ್ಲೆ ಅವ್ರೆ. ನಾನು ಅದೇ ನಿಮ್ಗೆ ಹೇಳೋದಲ್ಲ, ಇವ್ರ ಯೋಗ್ಯತೆಗಳಿಗೆ ಒಬ್ಬ ಒಬ್ಬ ಲೆಕ್ಚರ್ಸ್ ನಂಬರ್ಸ್ ಗಳು ಕೊಟ್ಟು, ಏಯ್ ನಂಬರ್ ಕೊಟ್ಟಿದ್ದೀನಪ್ಪ ನಿಮ್ ಕಂಪ್ನಿ ಇದು ಸಂಸ್ಥೆ, ಮಾಡಿ ಕಲೀರಿ, ಕಲಿ ಇಲ್ವಾ ಒಂದ್ ವರ್ಷ ಬಿಟ್ಕೊ ಬರ್ತೀನಿ ನಾನು, ನಾನ್ ಮಾತ್ರ ಒಬ್ಬರನ್ನು ಬಿಡಲ್ಲ, ಒಡೆದೋಡಿಸ್ತೀವಿ ಒಡೆದೋಡಿಸ್ತೀವಿ ಅಷ್ಟ್.
ಸಾವಿರಾರು. ಹ್ಮ್ ಸಂಸ್ಥೆ ಹ್ಮ್ ಮಾಡಿ ಹಾ ಹಾ ಅದಿಲ್ಲ, ಸುಮ್ನೆ ಏನೋ ಒಂದು ಗಲಾಟೆ ಬಂದಾಗ ಮಾತ್ರ. ಹಾ
ನಾನು ಹೇಳೋದು ಇವ್ರೇನ್ ಪ್ರತಿ ಕಂಪ್ನಿಗೆ ಹೋಗೋದ್ ಬೇಡ ಮೇಡಮ್, ಕರೀಲಿ ಒಂದು ಪ್ರೆಸ್ ಮೀಟ್ ಕರೆದ್ಬಿಟ್ಟು, ನೋಡಪ್ಪ ನಮ್ಮೊಂದು ವೆಬ್ಸೈಟ್ ಇದೆಯಪ್ಪ, ಇದ್ರೊಳಗಡೆ ಸಾವಿರ ಸಾವಿರದಿಂದ ಎರಡ್ ಸಾವಿರ ಜನ ಕನ್ನಡ ಲೆಕ್ಚರ್ಸ್ ಗಳಿದ್ದಾರೆ, ಟೀಚರ್ಸ್ ಗಳಿದ್ದಾರೆ, ಅಥವಾ ಕನ್ನಡ ಕಲ್ಸೋರಿದ್ದಾರೆ.
ಹ್ಮ್ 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 ಹ್ಮ್
ನೀವು ನಂಬರ್ಸ್ ಗಳು ತಕೊಂಡು ನೀವೇ ವಾಲಂಟಿಯರ್ ಕಲಿಬೇಕು. ಕಲೀಲಿಲ್ವಾ ನೆಕ್ಸ್ಟ್ ಬಾಲ ಬಿಚ್ಚಿದ್ರ ಒದ್ದು ಓಡಿಸ್ತಾ ಇರ್ತೀವಿ.
ದೊಡ್ಡದು.
ಸೀರಿಯಸ್ ಆಕ್ಷನ್ ತಗೊಳ್ಳಿ, ಒಂದ್ ವರ್ಷ ಟೈಮ್ ಕೊಟ್ರೆ ಯಾಕೆ ಕಲಿಯಲ್ಲ?
ಹ್ಮ್ ನಾ ತಗೊಳಲ್ಲ ಅವ್ರು.
ಅವಾಗ ಕನ್ನಡಿಗರ ಸಂಖ್ಯೆ ಹೆಚ್ಚಾಗುತ್ತೆ, ಅವಾಗ ಕಲೀತಾರೆ ಕಲೀತಾರೆ.
ಹೆಚ್ಚಾಗುತ್ತೆ, ಹೌದು. ಹ್ಮ್
ನೀವು ಕಲಿಸಲ್ಲ, ಮಾಡಲ್ಲ, ಬಿಡಲ್ಲ, ಬಂದ್ಬಿಟ್ಟು ನೀವು ಓ ಓ ಓ ಅಂತ ಕೂತ್ಕೊಂಡ್ರೆ
ಸರ್, ಮೊನ್ನೆ ಹಿಂಗೆ ಒಂದ್ ಮೀಟಿಂಗ್ ಹೋದಾಗ ಒಬ್ರು ಎಂ ಡಿ ಬಂದ್ಬಿಟ್ಟು ಹೇಳಿದ್ರು, ಯಾವ್ದೋ ಒಂದು ಪ್ರೈವೇಟ್ ಕಂಪ್ನಿ ಅವ್ರದ್ದು, ನೋಡಿ ಎಲ್ಲಾ ತೆಲುಗು ಅವರೇ ಆಫೀಸ್ ಅವರು, ತೆಲುಗು ತಮಿಳ್ ಅವರೇನೆ ಎಲ್ಲಾ ಚೀಫ್ ಗಳಾಗಿದ್ದಾರೆ, ಕನ್ನಡದವ್ರು ಎಲ್ಲೋಗಿದ್ರೆ ಏನ್ ಗಂಟೆ ಹಿಡ್ಕೊಂಡು ಪೂಜೆ ಮಾಡ್ತಾ ಇದೀರಾ ಅಂದ.
ಹ್ಮ್
ಅದಕ್ಕೆ ನಾನಂದೆ, ಕನ್ನಡದವರು ಎಲ್ಲೂ ಗಂಟೆ ಹಿಡ್ಕೊಂಡು ಪೂಜೆ ಮಾಡ್ತಿಲ್ಲ, ನಿಮ್ಮಂತ ನನ್ ಮಕ್ಳು ಬಂದ್ ಕರ್ನಾಟಕ ಹಾಳ್ ಮಾಡ್ತಿರೋದಕ್ಕೆ ಎಲ್ಲಾ ಫಾರಿನ್ ಅಲ್ಲಿ ಹೋಗಿ ಇಂಜಿನಿಯರ್ ಡಾಕ್ಟರ್ ಅಲ್ಲಿದ್ದಾರೆ, ಆ, ಹಿಂಗಾಗಿದೆ ಪರಿಸ್ಥಿತಿ.
ಹ್ಮ್ ಮೇಡಮ್ ತುಂಬಾ ಕಷ್ಟ, ತುಂಬಾನೇ ಕಷ್ಟ ಆಗುತ್ತೆ ನೆಕ್ಸ್ಟ್ ಜನರೇಷನ್ಗೆ, ತುಂಬಾ ಕಷ್ಟ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ.
ಅಯ್ಯೋ ಸರ್, ಒಂದೊಂದಲ್ಲ ಅದು. ಹ್ಮ್ ಹ್ಮ್ ಕಷ್ಟ ಇದೆ ಸರ್.
ಅದೇನ್ ಅಭಿವೃದ್ಧಿ ಎಷ್ಟು ಲಭ ಎಜುಕೇಶನ್ ಮಾಡ್ಕೊಂಡ್ ನಾವೇನು ಹಾಳಾಗೋ ಕಡೆ ಮುಖ ಮಾಡಿದೀವ ಅಥವಾ ಉದ್ಧಾರ ಆಗೋ ಕಡೆ ಮುಖ ಮಾಡಿದೀವ, ನಮ್ಗಂತೂ ಅರ್ಥನೇ ಆಗಲ್ಲ.
ಹ್ಮ್ ಮುಂದೆ ಏನೇನ್ ಆಗೋಗುತ್ತೋ ನಿಜ ಗೊತ್ತಾಗಲ್ಲ.
ತುಂಬಾ ಬೇಜಾರುಗಳಾಗ್ತದೆ, ತುಂಬಾ ಬೇಜಾರಾಗುತ್ತೆ. ಆಮೇಲೆ ನಾವ್ ಅದೇ ಅನ್ಕೋತೀವಿ, ಏನ್ ಊರ್ಗೊಬ್ಬೊಬ್ರು ಗಾಂಧೀಜಿ, ಊರ್ಗೊಬ್ಬೊಬ್ರು ಅಂಬೇಡ್ಕರ್, ಊರ್ಗೊಬ್ಬರು ಭಗತ್ ಸಿಂಗ್ ಯಾರು ಇರ್ಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಆಗಿನ ಕಾಲದಲ್ಲಿ ಈ ತರ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಇರ್ಲಿಲ್ಲ, ಜನಗಳಿಗೆ ರೀಚ್ ಆಗ್ಬಿಟ್ಟಿದ್ದಾರೆ ಅಂತ.
ಇರ್ಲಿಲ್ಲ.
ಬಟ್ ಅವರು ತಗೊಂಡಿರೋ ಡಿಸಿಷನ್ ಗಳಾಗ್ಲಿ ಅಥವಾ ಅವ್ರುಗಳು ಕೊಟ್ಟಂತ ಸಂದೇಶಗಳಾಗ್ಲಿ ಎಷ್ಟೋ ಜನ ಅಕ್ಸೆಪ್ಟ್ ಮಾಡ್ಕೊಂತಿದ್ರು.
ಹೌದು,
ಇವಾಗ ಯಾರು ಸರಿ ತಪ್ಪು ಜಡ್ಜ್ಮೆಂಟ್ ಮಾಡೋರೇ ಇಲ್ಲ.
ಅವ್ರದ್ದೇ ಲೋಕ ಆಗ್ಬಿಟ್ಟಿದೆ ಇವಾಗ.
ಕರೆಕ್ಟ್ ಇದ್ ಸರಿ ಇದೆ, ಇದ್ ತಪ್ಪು.
ಹ್ಮ್
ಹ್ಮ್ ನೀನ್ ಯಾವ ಬೀದಿಲ್ ಹೋಗೋ ದಾಸಪ್ಪನ್ ಕೇಳಿದ್ರು ಅವನು ಏ ನಾನ್ ಹಂಗೆ ಅಂತಾರೆ.
ಹ್ಮ್ ಅದು ಅವಾಗ ಏನೂ ಇರ್ಲಿಲ್ಲ, ಎಂತ ಟ್ರಾನ್ಸ್ಪೋರ್ಟೇಶನ್ ಇರ್ಲಿಲ್ಲ, ಎಷ್ಟು ಬೇಗ ಇದಾದ್ರು ಜನಗಳು.
ಅವನ್ಗ ಅವನೇ ಕಿಂಗು, ಅವನ್ಗ ಅವನೇ ರಾಜ. ಎಂತದು ಇರ್ಲಿಲ್ಲ, ಎಷ್ಟು ಚೆನ್ನಾಗಿತ್ತು. ನೀವು ಬಿಫೋರ್ ಮೇಡಮ್ ಒಂದು ನೀವು ಡ್ಯೂರೇಷನ್ ಟೆನ್ ಇಯರ್ಸ್ ಡ್ಯೂರೇಷನ್ ತಗೊಂಡ್ರೆ ಜಗಜಾಂತರ ಡಿಫ್ರೆನ್ಸ್ ಗಳು ನೋಡ್ರ ನಾವುಗಳು.
ಹ್ಮ್
ನಿಮ್ ಪ್ರಾಪರ್ ಯಾವ ಊರು?
ಹ್ಮ್ ನಮ್ದು ಹಾಸನ.
ಹಾಸನ ನಿಮ್ದು?
ಹ್ಮ್.
ಓಕೆ, ನಮ್ದು ಆಕ್ಚುಲಿ ಚನ್ನಪಟ್ಟಣದ ಹುಡುಗನೇ ನಾನು. ಚನ್ನರಾಯಪಟ್ಟಣ ಅಲ್ಲ, ಚನ್ನಪಟ್ಟಣ, ರಾಮನಗರದ ಹುಡುಗ.
ಓ ಹೌದಾ, ಚನ್ನಪಟ್ಟಣ, ಹಾ ರಾಮನಗರ ಚನ್ನಪಟ್ಟಣ ಗೊತ್ತು ಗೊತ್ತು.
ಹ್ಮ್ ಸೊ ನಾವುಗಳೆಲ್ಲ ಆಲ್ಮೋಸ್ಟ್ ಟೆನ್ ಇಯರ್ಸ್ ಡ್ಯೂರೇಷನ್ ತಗೊಂಡ್ರೆ ಏನೇನು ಬದಲಾವಣೆಗಳಿಲ್ಲ. ಬಟ್ ಜನಗಳ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿತ್ತು, ಮನ್ಸುಗಳ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹೌದು. ಹ್ಮ್ ಚನ್ನಪಟ್ಟಣದಲ್ಲಿ ನಮ್ಗೊಬ್ರು ಪರಿಚಯದವ್ರು ಇದಾರೆ.
ಅದೇ ಸೌಲಭ್ಯಗಳೆಲ್ಲ ಮಾಡ್ಕೊಂಡ್ ಮಾಡ್ಕೊಂಡು. ಯಾರು ಏನಾಗಿದಾರ ಅವರು?
ಅವರು ಎಕ್ಸ್ ಆರ್ಮಿ, ಚಂದ್ರಶೇಖರ್ ಅಂತ.
ಹ್ಮ್ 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 ಹ್ಮ್
ಅವ್ರ ಮನೇನೆ ಫುಲ್ ಆರ್ಮಿ ಬ್ಯಾಕ್ ಗ್ರೌಂಡ್ ಅಲ್ಲೇನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮನೆ ಮೇಲೆ ಫ್ಲಾಗ್.
ಎಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲ?
ಅದು ಫ್ಲೈಓವರ್ ಹೋಗ್ತಲ್ಲ ಚನ್ನಪಟ್ಟಣ.
ರಿಟೈರ್ಡ್ ಅವರು?
ಹ್ಮ್, ರಿಟೈರ್ಡ್ ರಿಟೈರ್ಡ್ ಇವಾಗ ನಂದಿನಿ ಬಮೂಲ್ ವರ್ಕ್ ಮಾಡ್ತಿದ್ದಾರೆ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ.
ಹ್ಮ್ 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 ಗನ್ಮ್ಯಾನ್, ಓಕೆ. ಹ್ಮ್ ಹ್ಮ್
ಹ್ಮ್ ಬಟ್ ಅವರು ಅದೇ ಬರೀ ಮೈಂಡ್ ಅಲ್ಲಿ ಫುಲ್ ಆರ್ಮಿ, ಮನೇನು ಫುಲ್ ತ್ರೀ ಕಲರ್ಸ್ ಅಲ್ಲೇ ಮಾಡಿಸ್ಕೊಂಡಿದ್ದಾರೆ, ಫ್ಲಾಗು ಅದೇ ಫುಲ್ ಸೋಲ್ಜರ್ ಆತರ.
ಹ್ಮ್ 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 ಹ್ಮ್
ಮಾಮೂಲಿ ಬೇರೆ ಸೋಲ್ಜರ್ಸ್ ಗಳ ತರ ಅಲ್ಲ, ಇವ್ರು ಫುಲ್ ಇನ್ವಾಲ್ವ್ಮೆಂಟ್ ಹಂಗೆ.
ಮೇಡಮ್ ಇರ್ತಾರೆ ಮೇಡಮ್, ಸೀರಿಯಸ್ ನಾವ್ ಹೇಳ್ತೀವಲ್ಲ. ಈಗ ನನಗೆ ಏನಕ್ಕೆ ಬೇಕು ಮೇಡಮ್ ಇದು? ಇಷ್ಟೆಲ್ಲ ನಿಮ್ಗೆ ಹೇಳ್ತಿದೀನಲ್ವಾ ಸ್ಟೋರಿ, ನಮ್ದು ಪರ್ಸನಲ್ ಬಿಟ್ಟು ಜಾಲಿ ಲೈಫ್ ಗಳು ಬಿಟ್ಟು ಯಾಕೆ ತಲೆ ಕೆಡ್ಸ್ಕೊತೀವಿ ಹೇಳಿ?
ಹ್ಮ್ ಅದೇ ಅದೇ. ಹ್ಮ್ ಹೌದು ಹೌದು ಸರ್, ಕರೆಕ್ಟ್.
ತುಂಬಾ ರೇರ್ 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 ಮೈಂಡೆಡ್ ಗಳಿವೆಲ್ಲ ನಮ್ ನಮ್ ಸುತ್ತಮುತ್ತ ಇರೋ ಸಮಾಜ ನಮ್ಮ ಮೇಲೆ ಪ್ರಭಾವ ಬೀರಿರ್ತವೆ.
ಹ್ಮ್
ಅದಕ್ಕೋಸ್ಕರ ಇಷ್ಟೆಲ್ಲ ಬರ್ದೆ ನನ್ಗಾಗಿರೋ ಕಷ್ಟ ಇನ್ನೊಬ್ರು ಬರ್ಬಾರ್ದಪ್ಪ. ಆಯ್ತು, ಈಗ ಹುಟ್ತೀವಿ, ನಾಳೆ ಬೆಳಿಗ್ಗೆ ಈಗ ಗೊತ್ತಿಲ್ಲ, ನಾಳೆ ಇರ್ತೀವಿ ಇರಲ್ವ, ಈ ಕ್ಷಣಕ್ಕೆ ಇರ್ತೀವಿ ಇಲ್ಲ, ಯಾವನ್ಗೂ ಗೊತ್ತಿಲ್ಲ.
ಬರ್ಬಾರ್ದು. ಹ್ಮ್ ಯಾರಿಗೂ ಗೊತ್ತಿಲ್ಲ, ಹೌದು sir.
But end of the day ಅನ್ಸೋದು ನಾವೇನು ಕೊಟ್ಟಿದ್ವಿ ಹಂಗಾದ್ರೆ?
ಹ್ಮ್.
ಯಾವ್ದೋ ಒಂದ್ ಪ್ರಾಣಿನ ಹುಡುತ್ತೆ, ಅದನ್ನ ಬಲಿ ಕೊಡ್ತೀವಿ, ತಿನ್ಕೊ ಸಾಯಿಸ್ಬಿಡ್ತೀವಿ ಅದನ್ನ. ಅಂದ್ರೆ ನಾನ್ ನಾವೇನು ಬರೀ ನಮ್ಮನ್ನ ನಾವ್ ನೋಡ್ಕೊಂಡ ಹೋಗೋದಾದ್ರೆ ಈ ಇಷ್ಟ ದಿನ ಬೇಕಾ? ಈ ತರದೆಲ್ಲ ಕಾಡಕ್ ಸ್ಟಾರ್ಟ್ ಆಗಿನೇ ಈಗೆಲ್ಲ ಬಂದಿದಾವೆ ಮೇಡಮ್. ನಮ್ದೊಂದು ಗ್ರೂಪ್ ಇದೆ ಫ್ರೆಂಡ್ಸ್ ಗಳದು, ಈ ತರದ ಡಿಸ್ಕಷನ್ ಮಾಡ್ತಾನೆ ಇರ್ತೀವಿ.
ಕೇಳಿಸಿದೆ ಮೇಡಮ್? ಹಲೋ,
ಹಲೋ, ಹಾ ಸರ್, ಕಟ್ ಆಯ್ತು ಕಾಲ್.
ಹೇಳಿ ಮೇಡಮ್, ಹೇಳಿ ಮೇಡಮ್.
ಹೌಸ್ ವೈಫ್ ಆಗಿರ್ತಾರೆ. ಇವಾಗ ಎಲ್ಲರೂ ಯೂಟ್ಯೂಬ್ ಅದ್ರಲ್ಲಾರು ನಾನ್ ದುಡ್ಡು ಮಾಡ್ಬೋದು ಅಂತ ಮಾಡ್ತಿರ್ತಾರೆ, ಬಟ್ ಅದೆಲ್ಲ ಯೂಸ್ಲೆಸ್ ಥಿಂಗ್ಸ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಗೊತ್ತಿದೆ ಇವಾಗ ಎಂತೆಂತವ್ರೆಲ್ಲ ಪಾಪ ಎಷ್ಟು ಸರ್ ನಮ್ ಇದ್ರಲ್ಲೇ ಟೀಮ್ ಅಲ್ಲಿ ಎಲ್ಲ ಎಂ ಎ ಬಿ ಎಡ್ ಮತ್ತೆ ಈ ತರ ಎಲ್ಲೂ ಜಾಬ್ ಸಿಗ್ದಲೆ ಚೆನ್ನಾಗಿ ಓದಿರೋ ಅಂತ ಇರೋರೇನೆ.
ಹೌದೌದೌದು. ಒಂದ್ ಕೆಲಸ ಮಾಡಿ ಮೇಡಮ್.
ಏ ಇಲ್ಲ ಇಲ್ಲ ಸರ್, ಅಂದ್ರೆ ನಿಮ್ದು ಐಡಿಯಾಗಳು ನಾನು ತುಂಬಾ ತಿಂಗಳಿಂದ ನೋಡ್ತಾನೆ ಇದ್ನಲ್ವಾ, ಏ ಹೆಂಗೆ ಸರ್ ನ ಕಾಂಟ್ಯಾಕ್ಟ್ ಮಾಡೋದು ಅಂತ ನಾನು ಈ ದಿನ ಹಂಗೆ ತಳ್ಕೊಂಡ್ ಬಂದೆ.
ಹ್ಮ್
ಬಟ್ ಒಂದ್ ಒಳ್ಳೆ ದಿನ ಇವತ್ತು ಸಿಕ್ತು, ನಿಮ್ ಕಾನ್ಸೆಪ್ಟ್ ಗಳೆಲ್ಲ ಅರ್ಥ ಆಗಿದೆ. ಹ್ಮ್ ಹ್ಮ್
ಯಾವತ್ತೂ ಅಷ್ಟೇ ಒಬ್ಬ ಲೀಡರ್ ಆಗೋನು ಅಥವಾ ಒಬ್ಬ ಕ್ಯಾಪ್ಟನ್ ಆದವನು ನಾವು ಬೆಳೆಯೋದ್ರ ಬಗ್ಗೆ ಗಮನ ಕೊಡ್ಬಾರ್ದು.
ಹ್ಮ್
ನಾವು ಬೆಳೆಯೋದ್ರ ಬಗ್ಗೆ ಗಮನ ಕೊಡ್ಕೊಂಡ್ರೆ ಅದು ತುಂಬಾ ರಿಸ್ಕಿ, ನಾವ್ ಬೆಳೆಯಲ್ಲ.
ಹಾ, ಅದಾಗದೇ ಇಲ್ಲ, ನಾವ್ ಬೆಳೆಯಲ್ಲ. ಹ್ಮ್
ನೀವ್ ಹಿಂದೆ ಇರೋರನ್ನ ಬೆಳೆಸಿ, ನಿಮ್ ಜೊತೆಲಿರೋರ್ನ, ನಿಮ್ ಫಾಲೋವರ್ಸ್ ನ ಅಥವಾ ನಿಮ್ ಅಂಡರ್ ಬರೋರ್ನ ಬೆಳೆಸಿ, ನಿಮ್ಗೆ ಗೊತ್ತಿಲ್ಲದಂಗೆ ನೀವು ಬೆಳ್ಕೊಂಡು ಹೋಗ್ತೀರಿ.
ಆಟೋಮೆಟಿಕ್ ನಾವ್ ಬೆಳಿತೀವಿ. Correct sir, correct. ಹ್ಮ್
But ಈ ಕೆಲಸಗಳು ಮಾಡಿ, ತುಂಬಾ ಈಸಿ ಇದೆ.
ಹಾ, ಇನ್ನೊಂದೇನ್ ಗೊತ್ತಾ, ನಾನ್ ಬರೀ ಟೀಚರ್ ಆಗಿ ಮಾತ್ರ ವರ್ಕ್ ಮಾಡಿಲ್ಲ, ಅನಾಥಾಶ್ರಮದಲ್ಲಿ ಮೇಟ್ರನ್ ಆಗಿ ವರ್ಕ್ ಮಾಡಿದೀನಿ.
ನಾನು ಹೇಳದ್ನಲ್ಲ, ಎಕ್ಸಿಟ್ ಆಗ್ಬಿಡ್ತಾರೆ. ಹ್ಮ್
ಮತ್ತೆ ಇದು ಮಾಮೂಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ, ಆಮೇಲೆ ಬಿ ಎಲ್ ಒ ಆಗಿ ವರ್ಕ್ ಮಾಡಿದೀನಿ.
ಹ್ಮ್ ಏನ್ ಕ್ವಾಲಿಫಿಕೇಶನ್ ಏನ್ ನಿಮ್ದು?
ಆಮೇಲೆ ಸುಮ್ನೆ ಈ ತರ ನಾನು volunteering M A B Ed sir, Kannada.
Okay okay. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾನು ಒಂದೇ ಸೆಕ್ಟರ್ಗೆ ಅಂತ ನಾನು ಸೆಟ್ ಆಗೇ ಇಲ್ಲ. ನಂಗೆ ಅಯ್ಯೋ ಟೀಚಿಂಗ್ ಬೇಡಪ್ಪ, ಈ ಟೀಚಿಂಗ್ ಬೇಡ, ಬೇರೆ ಇದಕ್ಕೆ ಹೋಗೋಣ ಅಂತ ಅಲ್ಲಿ ನಿಮಾನ್ಸ್ ಮತ್ತೆ ಕಿದ್ವಾಯಿ ಹತ್ರ ಒಂದು ಜೀರೋ ಟು ಸಿಕ್ಸ್ ಇಯರ್ಸ್ ಮಕ್ಳದ್ದು ಒಂದು ಇದಿತ್ತು, ಅಲ್ಲಿ ಹೋಗಿ ನಾನು ಸೇರ್ಕೊಂಡೆ.
ಹ್ಮ್ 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 ಹ್ಮ್
ಆಮೇಲೆ ಅಡಾಪ್ಷನ್ ಏಜೆನ್ಸಿ ವರ್ಕ್ ಮಾಡಿದೆ.
ಹ್ಮ್
ಹಿಂಗೆ ಒಂದಲ್ಲ, ನಾನು ಎಲ್ಲಾ ತರನು ನೋಡಿ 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 ನನ್ಗೆ ಒಂಥರ ಏನ್ ಮಾಡೋದು ನೆಕ್ಸ್ಟ್, ಏನಿದು ಹಿಂಗಾಗೋಯ್ತಲ್ಲ ಎಲ್ಲಿ. ಆಯ್ತು ಸರ್, ಆಯ್ತು sir, okay, thank you very much sir.
Okay madam, okay.
ಇಷ್ಟು ಹೊತ್ತು ನನಗೆ ಟೈಮ್ ನ ಸ್ಪೆಂಡ್ ಮಾಡಿ ಒಳ್ಳೊಳ್ಳೆ ಐಡಿಯಾ ಕೊಟ್ಟಿದ್ದಕ್ಕೆ.
ಆಗ್ಲಿ ಮೇಡಮ್, ನಾ ಪದೇ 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 ಅಂತೂ ಮಾತಾಡಕ್ ಆಗಲ್ಲ. ಬಟ್ ನನ್ ನಂದು ಅದು ಅದೊಂದು ಇಟ್ಕೊಂಡು ಒಂದ್ಸಲಿ ಮಾತಾಡ್ಬೇಕು, ಅರ್ಥ ಆಗತ್ತರ ಹೇಳ್ಬಿಡೋಣ.
ಹಾ ಹಾ
ಯಾಕೆಂದ್ರೆ ಪದೇ ಪದೇ ಫೋನ್ ಮಾಡಿದಾಗ ನಾವ್ ಎಷ್ಟ ಅಷ್ಟು ಫ್ರೀ ಇರಲ್ಲ.
ಹ್ಮ್ ಹಾ ಹೌದು ಸರ್, ಹೌದು.
ಪಾಪ ನೀವು ಆ ಲೆವೆಲ್ ಮೆಸೇಜ್ ಮಾಡಿದೀರಾ, ಇನ್ಸ್ಪೈರ್ ಆಗಿದ್ದೀರಾ ಸಬ್ಜೆಕ್ಟ್ ಗಳಿಂದ ಅಂತ ಯಾಕೆ ಆಗ್ಬಾರ್ದು. ಹಾಗೆ ಅಷ್ಟೇ.
ಓಕೆ ಸರ್, ಹ್ಮ್ ಆಯ್ತು ಸರ್, ನಮಸ್ತೆ ಸರ್, ನಮಸ್ತೆ, thank you.
ಓಕೆ ಮೇಡಮ್, ಆಗ್ಲಿ, thank you, thank you.
ಹಾ.